ಫಾರ್ ಎಕ್ಸಾಂಪಲ್ ನೋಡ್ತಾ ಇರ್ಬೋದು ನೀವು 360 ಡಿಗ್ರಿ ನಿಮಗೆ ಯಾವ ಥರ ತಿರುಗ್ತಾ ಇದೆ ಅಂತ. ಇದರಲ್ಲಿ ಎರಡು ಕ್ಯಾಮ್ರಾಗಳಿರುತ್ತೆ. ನೋಡ್ತಾ ಇರ್ಬೋದು ನೀವು, ಇಲ್ಲೂ ಒಂದು ಕ್ಯಾಮ್ರಾ ಇದೆ, ಹಾಗೆ ನಿಮಗೆ ಒಂದು ಕೂಡ ನಿಮಗೆ ರೊಟೇಟ್ ಆಗುವಂಥದ್ದು ಗಮನಿಸ್ತಾ ಇರ್ಬೋದು ನೀವು. ಒಂದೇ ಮೊಬೈಲಲ್ಲಿ ನೀವು ಎರಡೆರಡು ಸ್ಕ್ರೀನ್ಗಳನ್ನ ನೋಡ್ಬೋದು. ಒಂದು ನಿಮಗೆ ಸ್ಟಾಗ್ನೆಂಟ್ ಆಗಿ ವ್ಯೂ ಆಗೋದನ್ನ ನೋಡ್ಬೋದು, ಹಾಗೆ ನಿಮಗೆ ಇನ್ನೊಂದು ಕಡೆ ನಿಮಗೆ ಇದು 360 ಡಿಗ್ರಿ ರೊಟೇಟ್. ಹಿಂದೆ ಒಂದು ಕಾಲ ಇತ್ತು ಗುರು, ಯಾವ ತರ ಅಂದ್ರೆ ಒಂದು ಕ್ಯಾಮ್ರಾ ಹಾಕಿಸ್ಕೊಳ್ಬೇಕು ಅಂತಂದ್ರೆ ಅದಕ್ಕೋಸ್ಕರ ಸಪರೇಟ್ ಆಗಿ ವೈರಿಂಗ್ನ ಅವಶ್ಯಕತೆ ಇತ್ತು, ಹಾಗೆ ಅದಕ್ಕೋಸ್ಕರ ರಿಸೀವರ್ನ ಅವಶ್ಯಕತೆ ಇತ್ತು, ಮತ್ತೆ ನಿಮಗೆ ಮಾನಿಟರ್ನ ಅವಶ್ಯಕತೆ ಇತ್ತು. ಬಟ್ ಇವಾಗ ಟ್ರೆಂಡ್ ಚೇಂಜ್ ಆದಂಗೆ ನಾನಿವತ್ತು ತೋರಿಸ್ತಾ ಇರೋ ಕ್ಯಾಮ್ರಾಗಳಿಗೆ ಯಾವುದೇ ತರ ವೈರ್ ಕನೆಕ್ಷನ್ಸ್ ಬೇಡ, ಯಾವುದೇ ತರ ನಿಮಗೆ ರಿಸೀವರ್ನ ಅವಶ್ಯಕತೆ ಇಲ್ಲ, ಹಾಗೆ ಯಾವುದೇ ತರ ಮಾನಿಟರ್ನ ಅವಶ್ಯಕತೆ ಇಲ್ಲ. ಇದು ಈ ದೇಶದಲ್ಲಿ ಅಲ್ಲ, ಬೇರೆ ಯಾವುದೇ ದೇಶದಲ್ಲಿದ್ರೂ ತಮ್ಮ ಮೊಬೈಲಲ್ಲೇ ನೀವು ತಮ್ಮ ಕ್ಯಾಮ್ರಾ ಇರುವ ಜಾಗವನ್ನು ಆರಾಮಾಗಿ ನೋಡಬಹುದು. ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ನೀವು ನೋಡ್ತಿದ್ದೀರಾ Gadget World Kannada. ನಾನು ನಿಮ್ಮ ಪ್ರಕಾಶ್ ಮಾತಾಡ್ತೀನಿ. ನೀವು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ ಪ್ರೆಸ್ ಮಾಡೋದನ್ನ ಯಾವುದೇ ಕಾರಣಕ್ಕೂ ಮರಿಬೇಡಿ. ಯಾಕಂದ್ರೆ ನಾವು ಮಾಡುವಂಥ ಗ್ಯಾಜೆಟ್ಗಳು ಕರ್ನಾಟಕದಲ್ಲಷ್ಟೇ ಇಡೀ ಇಂಡಿಯಾದಲ್ಲೇ ಕೂಡ ಅತಿ ಕಡಿಮೆ ಬೆಲೆಗೆ ಸೊ ನಿಮಗೆ ಕ್ಯಾಮ್ರಾನ ಕೊಡುವ ಪ್ರಯತ್ನವನ್ನು ನಾನು ಮಾಡ್ತೀನಿ. ದಯವಿಟ್ಟು ಚಾನಲ್ನ ಹಾಗೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಸೊ ನನ್ನ ಹತ್ರ ಇವತ್ತು ಡಿಫ್ರೆಂಟ್ ಆದ ಮತ್ತು ಯೂನಿಕ್ ಆದ ಡಿಸೈನ್ಸ್ ಹೊಂದಿರುವಂಥ ಒಂದಷ್ಟು ಕ್ಯಾಮ್ರಾಗಳಿದೆ. ಇದರಲ್ಲಿ ನಿಮಗೆ 2 MP, 3 MP ಮತ್ತು 4G sim card ಹಾಕುವಂಥ ಕ್ಯಾಮ್ರಾಗಳು. ಇದಕ್ಕೆ ಯಾವುದೇ ರೀತಿ ವೈರ್ ಮಾಡುವ ಅವಶ್ಯಕತೆ ಇಲ್ಲ, ಹಾಗೆ ಯಾವುದೇ ರೀತಿ ಇದನ್ನ ನೋಡಬೇಕು ಅಂತಂದ್ರೆ ಮಾನಿಟರ್ನ ಅವಶ್ಯಕತೆ ಇಲ್ಲ, ಹಾಗೆ ರಿಸೀವರ್ನ ಅವಶ್ಯಕತೆ ಇಲ್ಲ, ಯಾವುದೇ ತರ DVR ಕ್ಯಾಮ್ರಾಗಳ ತರ ಅಲ್ಲ. ಜಸ್ಟ್ ಇದು ಒಂದು ಸ್ವಿಚ್ ಹಾಕಿದ ತಕ್ಷಣ ಒಂದು ಬಟನ್ ಆನ್ ಮಾಡಿದ್ರೆ ಈ ಕ್ಯಾಮ್ರಾ ನಿಮಗೆ ಆನ್ ಆಗುವಂಥದ್ದು ಒಂದು ಸೂಪರ್ ಆದ ವಿಷಯ. ಇದನ್ನ ನೀವು ಯಾರು ಬೇಕಾದ್ರೂ ಯೂಸ್ ಮಾಡ್ಬೋದು, ಯಾರ ಮೊಬೈಲಲ್ಲೂ ಬೇಕಾದ್ರೂ ನೀವು ನೋಡ್ಬೋದು. ಸೊ ಆ ಥರ ಒಂದು ಆಪ್ಷನ್ಸ್ ಇರುವಂಥ ಒಂದಷ್ಟು ಕ್ಯಾಮ್ರಾಗಳನ್ನ ನಾನು ಇವತ್ತು ಇಲ್ಲಿ ತಂದಿದ್ದೀನಿ. ಸೊ ಸುಮಾರು ಜನ ಕೇಳ್ತಾ ಇದ್ರು, ಸರ್ ನಮಗೆ ಕಡಿಮೆ ರೇಟಲ್ಲಿ ಅಂದರೆ 1,500, 2,000, 2,500, ಲಾಸ್ಟ್ ನಿಮಗೆ 3,500, ಅಂಡರ್ 3500 ಒಳಗಿನ ಎಲ್ಲ ಕ್ಯಾಮ್ರಾಗಳನ್ನು ನಾನು ಇವತ್ತು ತಂದಿದ್ದೀನಿ. ನಿಮಗೆ 1,500 ರೂಪಾಯಿಯಿಂದ ಸ್ಟಾರ್ಟ್ ಆಗಿ 3500 ರುಪೀಸ್ ಒಳಗಡೆ ಇರುವಂಥ ಎಲ್ಲ ಕ್ಯಾಮ್ರಾಗಳು. ಇದರಲ್ಲಿ ನಿಮಗೆ ವೈಫೈಯಿಂದನೂ ಕೂಡ ಯೂಸ್ ಮಾಡ್ಬೋದು, ಹಾಗೆ ಸಿಮ್ ಕಾರ್ಡು ಹೊಂದಿರುವಂಥ ಕ್ಯಾಮ್ರಾಗಳು ನನ್ನ ಹತ್ರ ಇವತ್ತು ಅವೈಲೇಬಲ್ ಇದೆ. ಸೊ ಇದು ಯಾವ್ಯಾವ ಥರ ಎಲ್ಲ ಫೀಚರ್ಸ್ ಇದೆ, ಇದು ಯಾವ ಥರ ವರ್ಕ್ ಆಗುತ್ತೆ, ಹಾಗೆ ಇದರಲ್ಲಿ ಬರುವಂಥ ಸ್ಪೆಸಿಫಿಕೇಶನ್ ಏನು, ಪ್ರತಿಯೊಂದು ವಿಡಿಯೋ ತಿಳ್ಕೊಂಬರೋಣ. ಸೊ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಯಾಕಂದರೆ ನೆಕ್ಸ್ಟ್ ವಿಡಿಯೋ ನಿಮಗೆ ಪ್ರೊಜೆಕ್ಟರ್ಗಳು ಬರ್ತದೆ. ಅಂದರೆ IPL start ಆಗುವ ಸಮಯ ಬಂದಿದೆ. ಅದಕ್ಕೋಸ್ಕರ ನಮ್ಮ ವೀಕ್ಷಕರೆಲ್ಲ ಏನು ಕೇಳ್ತಾರೆ, ದೊಡ್ಡ ದೊಡ್ಡ ಸ್ಕ್ರೀನ್ಗಳೆಲ್ಲ ನಾವು ಕ್ರಿಕೆಟ್ನ ನೋಡಬೇಕು ಅಂತ ಆಸೆ ಪಡ್ತಾ ಇದ್ರು. ಸುಮಾರು ಜನ ಕಾಲ್ಸ್ ಕೂಡ ಮಾಡಿದ್ದಾರೆ ನನಗೆ. ಸೊ ಅದಕ್ಕೋಸ್ಕರ ನಿಮಗೆ ಪ್ರೊಜೆಕ್ಟರ್ಗಳ ವಿಡಿಯೋ ನೆಕ್ಸ್ಟ್ ಬರುತ್ತೆ, ಅದು ಕೂಡ ಅನ್ಬಿಟೇಬಲ್ ಪ್ರೈಸಲ್ಲಿ. ಸೊ ಆ ವಿಡಿಯೋ ಮಿಸ್ ಮಾಡದೆ ನೋಡಬೇಕು ಅಂದರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಸೊ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಗಮನಿಸ್ತಿರ್ಬೋದು, ನನ್ನ ಹತ್ರ ಇವತ್ತು 3 ಕ್ಯಾಮ್ರಾಗಳನ್ನ ನಾನು ಇವತ್ತು ಅನ್ಬಾಕ್ಸ್ ಮಾಡಿಬಿಟ್ಟು ರಿವ್ಯೂ ಮಾಡ್ತಾ ಇದ್ದೀನಿ. ಸುಮಾರು ಕ್ಯಾಮ್ರಾಗಳಿದೆ, ಬಟ್ ಬೇರೆ ಬೇರೆ ಕ್ಯಾಮ್ರಾಗಳಲ್ಲಿ ಏನು ಮಾಡ್ತಿದ್ದೆ, ಒಂದೊಂದೇ ಕ್ಯಾಮ್ರಾಗಳನ್ನ ರಿವ್ಯೂ ಮಾಡ್ತಿದ್ದೆ. ಬಟ್ ಇವತ್ತು ನಿಮಗೆ ಡಿಫ್ರೆಂಟ್ ಅಂದರೆ ಕಡಿಮೆ ರೇಟಿಂದ ಸ್ವಲ್ಪ ಹೈ ರೇಟ್ವರೆಗೂ ನಿಮಗೆ ಇಷ್ಟ ಆಗೋ ಥರ, ಅಂದರೆ ನಿಮ್ಮ ಬಜೆಟ್ಗೆ ತಕ್ಕಂತೆ ನೀವು ಯಾವ ಕ್ಯಾಮ್ರಾ ಬೇಕಾದರೂ ನೀವು ಪರ್ಚೇಸ್ ಮಾಡ್ಕೋಬೋದು. ಹಾಗೆ ನಮ್ಮ ಹತ್ರ ಎರಡು ವೈಫೈ ಕ್ಯಾಮ್ರಾ ಕೂಡ ಇದೆ. ಆಮೇಲೆ ನೋಡ್ತಾ ಇರ್ಬೋದು, ಫಸ್ಟ್ ಟೈಮ್ ಅಂದ್ರೆ ನ್ಯೂ ವರ್ಷನ್ ಬಿಡುಗಡೆ ಆಗಿದೆ. ನೋಡ್ತಾ ಇರ್ಬೋದು, ಡಬಲ್ ಲೆನ್ಸ್ ಕ್ಯಾಮ್ರಾ ಬಂದಿದೆ. ಅಂದ್ರೆ ಕೆಳಗಡೆ ಒಂದು ಕ್ಯಾಮ್ರಾ, ಮೇಲ್ಗಡೆ ಒಂದು ಕ್ಯಾಮ್ರಾ. ಕೆಳಗಡೆ ಕ್ಯಾಮ್ರಾ ನಿಮಗೆ ಸ್ಟ್ಯಾಗ್ನೆಂಟ್ ಆಗಿ ಒಂದ್ ಕಡೆ ವ್ಯೂ ಮಾಡ್ತಿದ್ರೆ, ಇದು ಬಂದು 360 ಡಿಗ್ರಿ ನಿಮಗೆ ರೊಟೇಟ್ ಕೂಡ ಆಗುತ್ತೆ. ಆ ಥರ ಕ್ಯಾಮ್ರಾ ಕೂಡ ಇದೆ. ಸೊ ಇನ್ನೊಂದು ನೋಡ್ತಾ ಇರ್ಬೋದು, ಇದು ನಿಮಗೆ ವೈಫೈ ಇಂದನೂ ಕೂಡ ಯೂಸ್ ಆಗುವಂಥದ್ದು. ಹಾಗೆ 4G sim card ಹಾಕ್ಬಿಟ್ಟು ಕೂಡ ನೀವು ಯೂಸ್ ಮಾಡುವಂಥ ಕ್ಯಾಮ್ರಾ. ಮೂರು ಕೂಡ ನಿಮಗೆ ಡಿಫ್ರೆಂಟ್ ಆದ ಕ್ವಾಲಿಟಿ, ಡಿಫ್ರೆಂಟ್ ಆದ ಒಂದು ಡಿಸೈನ್ ಹೊಂದಿರುವಂಥ ಆ ಒಂದು ಕ್ಯಾಮ್ರಾ ಅಂತ ಹೇಳ್ಬೋದು. ಸೊ ತುಂಬಾ ಈಸಿ ಆಗಿದ್ನ ಯಾರು ಬೇಕಾದರೂ ಇನ್ಸ್ಟಾಲೇಷನ್ ಮಾಡ್ಕೋಬಹುದು, ಯಾರು ಬೇಕಾದರೂ ಫಿಟ್ಟಿಂಗ್ ಮಾಡ್ಕೋಬಹುದು. ಈ ವಿಡಿಯೋದಲ್ಲೂ ಕೂಡ ನಿಮಗೆ ಇನ್ಸ್ಟಾಲೇಷನ್ ಫಿಟ್ಟಿಂಗ್ ಬಗ್ಗೆ ತಿಳಿಸ್ಕೊಡ್ತೀನಿ. ಹಾಗೆ ಇದು ಯಾವ್ಯಾವ ಥರ ಕೆಲಸ ಮಾಡುತ್ತೆ ಅಂತ ನೋಡೋದಕ್ಕಿಂತ ಮುಂಚೆ ದಯವಿಟ್ಟು ಸ್ಕಿಪ್ ಮಾಡದೆ ಕೊನೆವರೆಗೂ ಈ ವಿಡಿಯೋ ನೋಡಿ. ಸೊ ಸುಮಾರು ಜನ ಏನ್ ಕೇಳ್ತಿರ್ತಾರೆ ಅಂದ್ರೆ, ಸರ್ ನೀವೇನೋ ವಿಡಿಯೋನ ಎಕ್ಸ್ಪ್ಲೋರ್ ಮಾಡ್ಬಿಡ್ತೀರಾ, ಸರ್ ನನಗೆ ಇಲ್ಲಿ ಕನೆಕ್ಟ್ ಮಾಡಕ್ ನೀವೇ ಬರ್ತೀರಾ ಅಥವಾ ಇನ್ಸ್ಟಾಲೇಷನ್ ಮಾಡಕ್ ನೀವೇ ಬರ್ತೀರಾ ಅಂತ ಸುಮಾರು ಜನ ಕೇಳ್ತಿರ್ತಾರೆ. ಸೊ ದಯವಿಟ್ಟು ಗಮನಿಸ್ಕೊಳ್ಳಿ, ಇದು ಫಿಟ್ ಅಂದ್ರೆ ಹಳೆ ಕಾಲದಲ್ಲಿ ಇತ್ತು ನಿಮಗೆ ವೈರಿಂಗ್ ಮಾಡ್ಕೊಂಡು ರಿಸೀವರ್ನ ಹಾಕೊಂಡು ಮಾನಿಟರ್ನ ಹಾಕೊಂಡು ಅದಕ್ಕೆಲ್ಲ ಕೆಲಸಕಾರ ಬರಬೇಕು ಅಂತಿತ್ತು. ಬಟ್ ಈ ಕ್ಯಾಮ್ರಾದಲ್ಲಿ ಯಾರೂ ನಿಮಗೆ ಬಂದು ಈ ಕೆಲಸನ ಮಾಡ್ಕೊಡೋ ನೆಸೆಸಿಟಿ ಇಲ್ಲ. ಯಾಕಂದ್ರೆ ಇದರಲ್ಲಿ ನೀವು ನೋಡ್ಬೋದು ಇದರಲ್ಲಿ ಏನೆಲ್ಲ ಇದೆ ಅಂತ. ಜಸ್ಟ್ ಒಂದು ಚಾರ್ಜರ್ ಕೇಬಲ್ ಇದೆ, ಜಸ್ಟ್ ಒಂದು ಈ ಥರ ಒಂದು ಟೇಬಲ್ ಕೂಡ ಇದೆ. ಇಲ್ಲಿ ಬಿಟ್ಟರೆ ಎರಡು ಸ್ಕ್ರೂಗಳಿದೆ. ಇದು ಯೂಸರ್ ಮ್ಯಾನುವಲ್, ಇದು ನಿಮಗೆ ಬೇಡ. ಇದಿಷ್ಟು ಬಿಟ್ಟರೆ ಈ ಕ್ಯಾಮ್ರಾಗಳಿಗೆ ಬೇರೇನೂ ಸಹ ಅವಶ್ಯಕತೆ ಇಲ್ಲ. ಸೊ ನೀವು ಡೈರೆಕ್ಟಾಗಿ ನಾನು ಇವಾಗ ಇದನ್ನ ಫಿಟ್ಟಿಂಗ್ ಮಾಡೋದು ಹೇಳ್ಕೊಡ್ತೀನಿ. ಓಕೆ, ಫಿಟ್ಟಿಂಗ್ ಏನಪ್ಪ ಅಂದರೆ ಜಸ್ಟ್ ಒಂದು ಈ ಥರ ಒಂದು ಪ್ಲೇಟ್ ಬರ್ತಾ ಇದೆ, ನಿಮ್ಗೆ ಕಾಣಿಸ್ಬೋದು. ಪ್ಲೇಟ್ಗೆ ಇಲ್ಲಿ ಎರಡು ಸ್ಕ್ರೂಗಳನ್ನ ಕೊಟ್ಟಿದ್ದಾರೆ. ಸೊ ಇಲ್ಲಿ ಎರಡು ಹೋಲ್ಸ್ ಇದೆ. ಓಕೆನಾ? ಸೊ ನೀವು ಮೇಲ್ ಕೂಡ ಇದನ್ನ ಈ ಥರ ಕೂಡ ಹಾಕೋಬೋದು. ಈ ಥರ ಒಂದು ಫಿಟ್ಟಿಂಗ್ ಮಾಡಿದ್ರೆ ಅನ್ಕೊಳ್ಳಿ, ಫಸ್ಟು ಇಲ್ಲಿ ಎರಡು ಹೋಲ್ ಕಾಣಿಸ್ತಿರ್ಬೋದು ನಿಮಗೆ. ಓಕೆ, ಈ ಎರಡು ಹೋಲ್ಗೆ ನಿಮಗೆ ಈ ಥರ ಒಂದು ಗೋಡೆ ಇದ್ರೆ ನೀವು ಫಸ್ಟ್ ಇದನ್ನ ಕೂರಿಸ್ಕೊಳ್ಬೇಕು. ಓಕೆ, ಕೂರಿಸ್ಕೊಂಡು ಇಲ್ಲಿ ಎರಡು ಲಾಕ್ಸ್ ಇದೆ. ಓಕೆ, ಕ್ಯಾಮ್ರಾಗೂ ಕೂಡ ನಿಮಗೆ ಲಾಕ್ಸ್ ಇದೆ, ಕಾಣಿಸ್ತಿರ್ಬೋದು ನಿಮಗೆ. ಇಲ್ಲಿ ಕೂಡ ನಿಮಗೆ ಕ್ಯಾಮ್ರಾಗೆ ಲಾಕ್ ಇದೆ. ಸೊ ನೀವೇನು ಮಾಡಬೇಕು, ಅದು ಕೂತಾದ್ಮೇಲೆ ಜಸ್ಟ್ ಒಂದು ಬಲ್ಬ್ನ ಹೋಲ್ಡರ್ ಯಾವ ಥರ ಹಾಕ್ತಿರೋ ಅದೇ ಥರ ನೀವು ಇದನ್ನ ಹಾಕಬೇಕಾಗತ್ತೆ. ಓಕೆ, ಈಗ ಕೂತ್ಕೊಳ್ಳುತ್ತು. ಓಕೆ, ಈಗ ಇದು ಯಾವ ಥರ ಕೂತ್ಕೊಂಡಿರುತ್ತೆ ಅಂತಂದ್ರೆ ನಿಮಗೆ ಈ ಥರ ಒಂದು ಫಿಟ್ಟಿಂಗ್ ಆಗ್ಬಿಡುತ್ತೆ. ಸಿಂಪಲ್. ಇದಕ್ಕೆ ಯಾರೇ ಬರಬೇಕು ಅನ್ನೋ ನೆಸೆಸಿಟಿನೇ ಇಲ್ಲ. ಫಸ್ಟ್ ಆಪ್ಷನ್ ನೋಡ್ತಾ ಇರ್ಬೋದು ನೀವು. ಇದನ್ನ ಯಾವ ಥರ ಕನೆಕ್ಟ್ ಮಾಡ್ಕೋಬೇಕು ಅಂತಂದ್ರೆ ನಿಮ್ಮ ಮೊಬೈಲ್ ಅನ್ಕೊಳ್ಳಿ, ಮೊಬೈಲ್ನಲ್ಲಿ ಒಂದು ಚಾರ್ಜರ್ ಹಾಕುವಾಗ ನೀವು ಯಾವ ಥರ ಹಾಕ್ತೀರಾ, ಜಸ್ಟ್ ಒಂದು ಇಲ್ಲಿ ನೋಡ್ತಾ ಇರ್ಬೋದು ನೀವು, ಪ್ಲಗ್ ಮಾಡಿ ಇದನ್ನ ಸ್ವಿಚ್ ಬಾಕ್ಸ್ಗೆ ಹಾಕ್ಬಿಡ್ಬೇಕು. ಅಂದರೆ ಸ್ವಿಚ್ಗೆ ಹಾಕಿ ಜಸ್ಟ್ ನೀವು ಇಲ್ಲಿ ಕನೆಕ್ಟ್ ಮಾಡ್ಕೊಂಡಿರ್ತೀರಿ. ಓಕೆ, ಕನೆಕ್ಟ್ ಮಾಡ್ಕೊಂಡಿರ್ತೀರಾ ಅನ್ಕೊಳ್ಳಿ, ಈ ಥರ ಕನೆಕ್ಟ್ ಮಾಡ್ಕೊಂಡಿರ್ತೀರ. ಈ ಥರ ಬಟನ್ ಆನ್ ಮಾಡಿದ ತಕ್ಷಣ ನಿಮಗೆ ಕ್ಯಾಮ್ರಾ ಆನ್ ಆಗುವಂಥದ್ದು. ಇಷ್ಟು ಬಿಟ್ಟರೆ ನಿಮಗೆ ಯಾರೇ ಬಂದು ಇದನ್ನ ಫಿಟ್ಟಿಂಗ್ ಮಾಡಿ ಇನ್ಸ್ಟಾಲೇಷನ್ ಮಾಡಿಕೊಡೋ ಅವಶ್ಯಕತೆ ಇಲ್ಲ. ಆರಾಮಾಗಿ ನೀವೇ ಮಾಡ್ಬೋದು. ಈ ವಿಡಿಯೋ ನೋಡಿಕೊಂಡು ಕೂಡ ಮಾಡ್ಬೋದು. ಇದರಲ್ಲಿ ನಾನೇನು ಸಹ ಹೇಳಿಲ್ಲ, ಯಾಕಂತಂದ್ರೆ ತುಂಬ ಈಸಿ. ಒಂದು ಮೊಬೈಲ ಚಾರ್ಜರ್ ಹಾಕೋ ಥರ ಹಾಕಿಬಿಟ್ಟು ಎರಡು ಸ್ಕ್ರೂ ಹಾಕ್ಬಿಟ್ರೆ ಮುಗಿದೋಯ್ತು. ಓಕೆ, ಇದ್ಮೇಲೆ ಇದನ್ನ ಸರ್ ಓಕೆ ಫಿಟ್ಟಿಂಗ್ ಆಯಿತು, ಇದನ್ನ ನಮ್ಮ ಮೊಬೈಲ್ಗೆ ಯಾವ ಥರ ಬರ್ಸ್ಕೊಳ್ಬೇಕು ಅಂತ ನೀವು ಕೇಳ್ತಿರ್ಬೋದು. ಮೊಬೈಲ್ಗೂ ಸಿಂಪಲ್ಲು, ಯಾಕಂತಂದ್ರೆ ಒಂದು ಪ್ಲೇ ಸ್ಟೋರಲ್ಲಿ ನೀವು ನೋಡ್ಬೋದು, ಒಂದು ಮ್ಯಾನ್ಯುವಲ್ ಕಾರ್ಡಲ್ಲೂ ಕೂಡ ನಿಮಗೆ ಒಂದು QR code ಕೊಟ್ಟಿದ್ದಾನೆ, ಈಸಿ ಕ್ಲೌಡ್ ಅಂತ. ಸೊ ಇದನ್ನ ನೀವೇನು ಮಾಡ್ಕೋಬೇಕು ಅಂತಂದ್ರೆ ಸೊ ಇನ್ಸ್ಟಾಲ್ ಮಾಡ್ಕೋಬೇಕು. ಮೊದಲಿಗೆ ಇದನ್ನು ನಾನು ಆನ್ ಮಾಡ್ತಾ ಇದ್ದೀನಿ. ಓಕೆ, ಈಗ ಈಸಿ ಕ್ಲೌಡ್. ಸೊ ನೋಡ್ಬೋದು ನೀವು ಪ್ಲೇಸ್ಟೋರಲ್ಲಿ ಹೋಗಬೇಕಾಗತ್ತೆ. ನೀವು ಪ್ಲೇಸ್ಟೋರಲ್ಲಿ ಹೋಗಿ easy cloud, okay, easy cloud ಅಥವಾ ಇದನ್ನು ನೀವು ಸ್ಕ್ಯಾನ್ ಮಾಡಿದ್ರೂ ಕೂಡ ನಿಮಗೆ ಸೊ ಬರುತ್ತೆ. ಈಸಿ ಕ್ಲೌಡ್ ಅನ್ನೋ ಒಂದು ಅಪ್ಲಿಕೇಶನ್ ಡೌನ್ಲೋಡ್ ಮಾಡ್ಕೊಳ್ಳಿ. ಆಲ್ರೆಡಿ ನಾನು ಓಪನ್ ಕೂಡ ಅಂದರೆ ಡೌನ್ಲೋಡ್ ಕೂಡ ಮಾಡ್ಕೊಂಡಿದ್ದೀನಿ. ಓಪನ್ ಆದ ತಕ್ಷಣ ನಿಮಗೆ ಈ ರೀತಿ ಬರುತ್ತೆ. ಓಕೆ, ಆವಾಗ ನೀವು ಯಾವ ಥರ ಕನೆಕ್ಟ್ ಮಾಡಬೇಕು ಅಂತಂದರೆ ಇಲ್ಲಿ ಪ್ಲಸ್ ಅನ್ನೋ ಒಂದು ಆಪ್ಷನ್ಸ್ ಕೂಡ ಕಾಣಿಸ್ತಿರ್ಬೋದು. ನೀವು ಪ್ಲಸ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿದ್ರೆ ಜಸ್ಟ್ ಅನೇಬಲ್ಡ್ ಕೊಡಬೇಕು. ಅನೇಬಲ್ ಕೊಡ್ತಾ ಹೋದರೆ ನಿಮಗೆ ಸ್ಕ್ಯಾನ್ ಟು ಆ್ಯಡ್ ಅಂತ ಇದೆ. ಓಕೆ, ಸ್ಕ್ಯಾನ್ ಟು ಆ್ಯಡ್ ಮೇಲೆ ಕ್ಲಿಕ್ ಮಾಡಬೇಕಾಗತ್ತೆ. ಓಕೆ, ಸ್ಕ್ಯಾನ್ ಟು ಆ್ಯಡ್ ಮೇಲೆ ಕ್ಲಿಕ್ ಮಾಡಿ ಇದನ್ನು ನೀವು ಇದ್ರ ಮೇಲೆ ಒಂದು ಬಾಕ್ಸ್ ಮೇಲೆ ಒಂದು QR code ಇರುತ್ತೆ. QR ಕೋಡ್ನ ನೀವು ಇಲ್ಲಿ ಹಾಕ್ಕೊಳ್ಬೇಕು. QR code ಮೇಲೆ ಹಾಕೊಂಡ ತಕ್ಷಣ ನಿಮಗೆ ನೆಕ್ಸ್ಟ್ ಅಂತ ಬರುತ್ತೆ. ಓಕೆ, ನೆಕ್ಸ್ಟ್. ಸೊ ಈಗ ನಿಮಗೆ ಓಪನ್ ಮಾಡಿದ ತಕ್ಷಣ ನಿಮಗೆ ಈ ರೀತಿ ಬರುತ್ತೆ. ಇಲ್ಲಿ ನೀವು ಐಫೋನ್ ಅಂತ ಬರ್ತಾ ಇದೆ. ಅಂದರೆ ನಿಮಗೆ ಇದು ಹಾಟ್ಸ್ಪಾಟ್ ನೇಮು, ಅಂದರೆ ನಿಮ್ಮ ಮೊಬೈಲಲ್ಲಿರುವಂಥ ಒಂದು ಹಾಟ್ಸ್ಪಾಟ್ ನೇಮ್ನ ನೀವು ಅಲ್ಲಿ ಹಾಕಬೇಕು. ಅದರ ಕೆಳಗಡೆ ಹಾಟ್ಸ್ಪಾಟ್ ಪಾಸ್ವರ್ಡ್ನ ಹಾಕಬೇಕಾಗತ್ತೆ. ಓಕೆ, ನನ್ನ ಹಾಟ್ಸ್ಪಾಟ್ ಪಾಸ್ವರ್ಡ್ 1234567 8. ಸೊ ಈ ಥರ ಒಂದು ನಂಬರ್ನ ಹಾಕ್ಬೇಕಂದ್ರೆ ಪಾಸ್ವರ್ಡ್ನ ಹಾಕ್ಬಿಟ್ಟು ಜಸ್ಟ್ ನೆಕ್ಸ್ಟ್ ಅಂತ ಓಕೆ ಕೊಟ್ಟ ತಕ್ಷಣ ನಿಮಗೆ ಈ ಥರ ಬರುವಂಥದ್ದು. ಓಕೆ, ಇವಾಗ ಇದ್ರ ಹತ್ರ ಒಂದು QR code ಸಹ ಬರುತ್ತೆ. QR ಕೋಡ್ನ ನೀವೇನು ಮಾಡಬೇಕು ಅಂತಂದರೆ ಈ ಕ್ಯಾಮ್ರಾ ಮುಂದ್ಗಡೆ ನೀವು ಇಟ್ಕೊಳ್ಬೇಕಾಗತ್ತೆ. ಗೈಸ್, ನೀವು ಡೈರೆಕ್ಟಾಗಿ ನೋಡ್ಬೋದು. ಸೊ ಅಪ್ಲಿಕೇಶನ್ ಕೂಡ ಓಪನ್ ಆಗಿದೆ. ಇವಾಗ ವಿಡಿಯೋ ನೋಡ್ತಿರ್ಬೋದು ನೀವು. ಪ್ಲೇ ಕೂಡ ನಾನು ಮಾಡ್ತೀನಿ. ಈಗ ವಿಡಿಯೋನ ಕೂಡ ಪ್ಲೇ ಮಾಡೋಣ. ಸೊ ನೋಡ್ಬೋದು ನೀವು ಡೈರೆಕ್ಟಾಗಿ ನಿಮಗೆ ವಿಡಿಯೋ ಕೂಡ ಪ್ಲೇ ಆಗಿದೆ. ನಾನು ಕೂಡ ನಿಮಗೆ ಯಾವ ಥರ ಇದನ್ನು ಫಿಕ್ಸ್ ಮಾಡ್ಕೊಂಡಿದ್ದೀನಿ ನೋಡ್ಬೋದು. ಜಸ್ಟ್ ಈ ಥರ ಒಂದು ಅಡಾಪ್ಟರ್ನ ಹಾಕೊಂಡು ಮೇಲ್ಗಡೆ ನೀವು ಈ ಥರ ಫಿಕ್ಸ್ ಮಾಡ್ಕೊಂಡ್ರೆ ಸಾಕು ನಿಮಗೆ. ಓಕೆ, ಇವಾಗ ಇದು ನೋಡ್ತಿರ್ಬೋದು ನೀವು ಕ್ವಾಲಿಟಿ ಕೂಡ ನೀವು ಅಬ್ಸರ್ವ್ ಮಾಡ್ಬೋದು ಯಾವ ಥರ ಕ್ವಾಲಿಟಿ ಬರ್ತಾ ಇದೆ ಅಂತ. 1080 ಅಂದರೆ ಫುಲ್ HD ಅಲ್ಲಿ ನಿಮಗೆ ವಿಡಿಯೋನ ಇದು ಪ್ರೊಡ್ಯೂಸ್ ಮಾಡುತ್ತೆ. ಸೊ ನೀವು ಯಾವ ಕಡೆ ಇದನ್ನು ತಿರುಗಿಸ್ತೀರೋ ಅದೇ ರೀತಿಯೂ ಕೂಡ ಇದು ಮೂವ್ಮೆಂಟ್ ಕೂಡ ಆಗುತ್ತೆ. ಫಾರ್ ಎಕ್ಸಾಂಪಲ್ ನೀವು ನೋಡ್ಬೋದು. ಓಕೆ, ನೀವು ಇಲ್ಲಿ ಬಟನ್ಸ್ ಕೂಡ ಇದೆ ನಿಮಗೆ ಯಾವ ರೀತಿ ಬೇಕೋ ಆ ಥರ ನೀವು ಇದನ್ನ ರೊಟೇಟ್ ಮಾಡ್ಕೊಳ್ಬೋದು. ಇದು ನಿಮಗೆ ಮೋಷನ್ ಡಿಟೆಕ್ಷನ್ಸ್ ಆಗುವಂಥದ್ದು ಇವಾಗ. ಯಾಕಂದರೆ ಜನ ನಿಮಗೆ ಯಾವ ಕಡೆ ಇದರ ಕಣ್ಣಿಗೆ ಕಾಣಿಸ್ತಾರೋ ಅದೇ ರೀತಿನೇ ಇದು ಟ್ರ್ಯಾಕ್ ಮಾಡುತ್ತೆ. ಫಾರ್ ಎಕ್ಸಾಂಪಲ್ ನೀವು ನೋಡ್ಬೋದು. ಸೊ ಕ್ಯಾಮ್ರಾ ನಿಮಗೆ ಈ ಥರ ಕಾಣಿಸ್ತಿದೆ. ಓಕೆ, ನಾನಿವಾಗ ಆ ಸೈಡ್ ಹೋಗ್ತೀನಿ, ನನ್ನ ಟ್ರ್ಯಾಕ್ ಮಾಡುತ್ತೆ. ಸೊ ಗಮನಿಸ್ಬೋದು ನೀವು, ನಾವು ಯಾವ ಕಡೆ ಹೋಗ್ತೀವೋ ಅದೇ ರೀತಿಯೇ ಇದು. ಸೊ ನೋಡ್ತಾ ಇರ್ಬೋದು ಸ್ನೇಹಿತರೆ ನೀವು ಯಾವ ಥರ ನಿಮಗೆ ಕ್ವಾಲಿಟಿ ಬರ್ತಾ ಇದೆ ಅಂತ. ಇಲ್ಲಿ ನಿಮಗೆ 4 ಬಟನ್ಸ್ ಕೂಡ ಕೊಟ್ಟಿರ್ತಾನೆ, ನೋಡ್ಬೋದು ನೀವು. ಆಲ್ರೆಡಿ ನಾನು ಆ ಥರ ಸೆಟ್ ಮಾಡ್ಕೊಂಡಿದ್ದೀನಿ. ಕ್ಯಾಮ್ರಾ ಕೂಡ ನಿಮಗೆ ಆ ಥರ ಸೆಟ್ ಮಾಡ್ಕೊಂಡಿದ್ದೀನಿ. ಇದು ನಿಮಗೆ 360 ಡಿಗ್ರಿ ಯಾವ ಥರ ವರ್ಕ್ ಆಗುತ್ತೆ ಅನ್ನೋದನ್ನ ಕೂಡ ನಿಮಗೆ ತೋರಿಸ್ಕೊಡ್ತೀನಿ, ನೋಡ್ಬೋದು. ಸೊ ಇಲ್ಲಿ 4 ಬಟನ್ಸ್ನ ಕೊಟ್ಟಿದ್ದಾನೆ ನಿಮಗೆ. 4 ಬಟನ್ಸ್ನಲ್ಲಿ ನಿಮಗೆ ಯಾವ ಥರ ನಿಮಗೆ ಬೇಕೋ ಆ ಥರ ನೀವು ರೊಟೇಟ್ ಕೂಡ ಮಾಡ್ಕೊಳ್ಬೋದು. ಫಾರ್ ಎಕ್ಸಾಂಪಲ್ ನಿಮಗೆ ಈ ಕಡೆ ಬೇಕು ಅಂದರೆ ನಿಮಗೆ ಈ ಕಡೆ ತಿರುಗಿಸ್ಕೋಬೋದು. ನೋಡ್ತಾ ಇರ್ಬೋದು ಕ್ಯಾಮ್ರಾ ಕೂಡ ನಿಮಗೆ ತಿರುಗ್ತಾ ಇದೆ. ಓಕೆ, ನಿಮಗೆ ಮತ್ತೆ ಈ ಕಡೆ ಬೇಕು ಅಂತಂದರೆ ನೀವು ಈ ಥರ ತಿರುಗಿಸ್ಕೋಬೋದು. ಓಕೆ, ನಿಮಗೆ ಕೆಳಗಡೆ ಬೇಕು ಅಂದರೆ ಕೆಳಗಡೆ ಸಹ ನೀವು ತಿರುಗಿಸ್ಕೋಬೋದು. ಮೇಲ್ಗಡೆ ಬೇಕು ಅಂದರೆ ಮೇಲ್ಗಡೆ ಕೂಡ ನೀವು ಇದನ್ನ ತಿರುಗಿಸ್ಕೋಬೋದು.
ಸುತ್ತ ನಿಮಗೆ ಒಂದು ಸುತ್ತು ನಿಮಗೆ ಈ ಥರ ರೊಟೇಟ್ ಆಗುವಂಥದ್ದು. ನೀವು ಕ್ವಾಲಿಟಿ ಕೂಡ ಅಬ್ಸರ್ವ್ ಮಾಡ್ಬೋದು. ನಿಮಗೆ 1080 ಕ್ವಾಲಿಟಿಯಲ್ಲಿ, ಅಂದರೆ ಫುಲ್ HD ಕ್ವಾಲಿಟಿಯಲ್ಲಿ ನಿಮಗೆ ಇದು ಪ್ರೊಡ್ಯೂಸ್ ಮಾಡುತ್ತೆ ಅಂತಲೇ ಹೇಳ್ಬೋದು. ಹಾಗೆ ಇದರಲ್ಲಿ ಸುಮಾರು ಆಪ್ಷನ್ಸ್ಗಳಿದೆ. ಆಪ್ಷನ್ ಬಂದ್ಬಿಟ್ಟು ನೋಡ್ತಾ ಇರ್ಬೋದು ನೀವು ಇಲ್ಲಿ. ಇದನ್ನು ನೀವು ಕಡಿಮೆ ಕ್ವಾಲಿಟಿಯಲ್ಲಿ ಕೂಡ ಇಟ್ಕೊಳ್ಬೋದು, HD ಕ್ವಾಲಿಟಿಯಲ್ಲಿ ಕೂಡ ಇಟ್ಕೊಳ್ಬೋದು. ನಾನಿವಾಗ HD ಕ್ವಾಲಿಟಿಯಲ್ಲಿ ಇಟ್ಕೊಂಡಿದ್ದೀನಿ. ಇನ್ನೊಂದು ಆಪ್ಷನ್ಸ್ ನೋಡ್ತಾ ಇರ್ಬೋದು ನೀವು ಯಾವ ಥರ ಆಪ್ಷನ್ ಇದೆ ಅಂತಂದರೆ, ನೀವು ಈ ಕ್ಯಾಮ್ರಾದ ಹತ್ತಿರ ಯಾರಾದರೂ ಮಾತಾಡ್ತಿದ್ರೆ ನೀವು ಇದನ್ನು ಆನ್ ಮಾಡಿಕೊಂಡ್ರೆ ಸಾಕು, ಅಲ್ಲಿ ಏನು ಮಾತಾಡ್ತಿರ್ತಾರೆ ನೀವು ಮೊಬೈಲಲ್ಲೇ ನೋಡ್ಬೋದು, ಕೇಳ್ಬೋದು. ಓಕೆ, ಇದು ಬಂದ್ಬಿಟ್ಟು ನಿಮಗೆ ಈ ಸ್ಕ್ರೀನ್ನ ಏನಿದೆ ಇದನ್ನ ಫೋಟೋ ಕೂಡ ನೀವು ಇದನ್ನ ಹೊಡ್ಕೊಂಡು ಇನ್ನೊಬ್ರಿಗೂ ಕೂಡ ಕಳಿಸ್ಬೋದು, ನೋಡ್ಬೋದು ನೀವು. ಅದ್ರ ಮೇಲೆ ಒಂದು ಟ್ಯಾಪ್ ಮಾಡಿದ್ರೆ ಸಾಕು, ಅದು ಫೋಟೋ ಕೂಡ ಹೊಡಿಯುತ್ತೆ. ಹಾಗೆ ನೀವು ಈ ಸ್ಕ್ರೀನ್ನ ರೆಕಾರ್ಡ್ ಮಾಡಬೇಕು ಅಂದರೆ ಜಸ್ಟ್ ಇಲ್ಲೊಂದು ಸ್ಕ್ರೀನ್ ಸಿಂಬಲ್ ಇರುತ್ತೆ ನಿಮಗೆ, ಇದನ್ನ ಮೇಲೆ ಪ್ರೆಸ್ ಮಾಡಿದ್ರೆ ನಿಮಗೆ ಇಲ್ಲಿ ರೆಕಾರ್ಡ್ ಆಗ್ತಾ ಇದೆ. ಇದು ನಿಮಗೆ ಗ್ಯಾಲರಿಯಲ್ಲಿ ಕೂತ್ಕೊಂಡಿರುತ್ತೆ. ಇದನ್ನು ಕೂಡ ನೀವು ಯಾರಿಗಾದ್ರೂ ಇಂಪಾರ್ಟೆಂಟ್ಸ್ ಏನಾದರೂ ಈ ವಿಡಿಯೋ ಶಾರ್ಟ್ ಏನಾದರೂ ನಿಮ್ಗೆ ಇಂಪಾರ್ಟೆಂಟ್ ಇತ್ತಂದರೆ ಅದನ್ನು ಕೂಡ ನೀವು ಇನ್ನೊಬ್ಬರಿಗೆ ನೀವು ಇದನ್ನ ಗ್ಯಾಲರಿಯಲ್ಲಿ ಇರುವಂಥ ಒಂದು ಕ್ಲಿಪ್ನ ನೀವು ಕೂಡ ಶೇರ್ ಮಾಡ್ಬೋದು. ಹಾಗೆ ಇದನ್ನು ನೀವು ದೊಡ್ಡ ಸ್ಕ್ರೀನ್ಗಳು ಬೇಕು ಅಂತಂದರೆ ದೊಡ್ಡ ದೊಡ್ಡ ಸ್ಕ್ರೀನಲ್ಲೂ ಕೂಡ ನೀವು ಇದನ್ನು ಹಾಕೋಬೋದು. ಓಕೆ, ನೋಡ್ಬೋದು ನೀವು ದೊಡ್ಡ ಸ್ಕ್ರೀನಲ್ಲೂ ಕೂಡ ನೀವು ನೋಡ್ಬೋದು ಯಾವ ಥರ ಕಾಣಿಸ್ತಿದೆ ಅಂತ. 1080 ಪಿಕ್ಸೆಲ್ ಅಂದರೆ ನಿಮಗೆ HD ಅಲ್ಲಿ ನಿಮಗೆ ಪ್ರೊಡ್ಯೂಸ್ ಮಾಡ್ತಿರುತ್ತೆ ಅಂತ ಹೇಳ್ಬೋದು. ಹಾಗೆ ನಿಮಗೆ ಇದರ ಇನ್ನೊಂದು ಏನು ಆಪ್ಷನ್ ಅಂತಂದರೆ, ಸೊ ಇದ್ರ ಮೋಷನ್ ಟ್ರ್ಯಾಕಿಂಗ್ ಆಗುವಂಥದ್ದು. ಮೋಷನ್ ಟ್ರ್ಯಾಕಿಂಗ್ ಏನಪ್ಪ ಅಂತಂದರೆ, ನೀವು ಯಾರಾದರೂ ಈ ಕ್ಯಾಮ್ರಾದ ಕಣ್ಣಿಗೆ ಕಾಣಿಸಿದ ತಕ್ಷಣ ಅವರ ಮೂವ್ಮೆಂಟ್ಗಳನ್ನ ಅಬ್ಸರ್ವ್ ಮಾಡ್ತಿರುತ್ತೆ. ಅಂದರೆ ಅವ್ರು ಯಾವ ಕಡೆ ಹೋಗ್ತಾರೋ ಅದೇ ರೀತಿ ಇದು ಮೂವ್ಮೆಂಟ್ ಆಗುತ್ತೆ. Because ನೀವು ನೋಡ್ತಾ ಇರ್ಬೋದು, ನಾನು ಏನೂ ಕೂಡ ಇದರಲ್ಲಿ ಪ್ರೆಸ್ ಮಾಡ್ತಿಲ್ಲ, ಅದೇ ನಮ್ಮನ್ನ ಯಾವ ಥರ ಕ್ಯಾಪ್ಚರ್ ಮಾಡ್ತಿದೆ ಅನ್ನೋದು ಕೂಡ ನೀವು ಗಮನಿಸ್ಬೋದು. ಹಾಗೆ ಇದ್ರ ಜೊತೆ ನಾವು ಕಾಲ್ಸ್ ಕೂಡ ಮಾಡ್ಬೋದು. ಸೊ ಯಾವ ಥರ ಕಾಲ್ಸ್ ಮಾಡ್ಬೋದು ಅನ್ನೋದನ್ನು ಕೂಡ ತಿಳಿಸ್ಕೊಡ್ತೀನಿ. ನೀವು ಇಲ್ಲಿ ನೋಡ್ಬೋದು. ಸೊ ಇದ್ರ ಮೇಲೆ ಪ್ರೆಸ್ ಮಾಡಿ ಅಂದರೆ ನೀವು ಬೇರೆ ಊರಲ್ಲಿ ಇರ್ತೀರಾ. ಓಕೆ, ಫಾರ್ ಎಕ್ಸಾಂಪಲ್ ನೀವು ಮೈಸೂರಲ್ಲಿ ಈ ಕ್ಯಾಮ್ರಾನ ಅಳವಡಿಸಿರ ಅನ್ಕೊಳ್ಳಿ, ನೀವು ಬೆಂಗಳೂರಲ್ಲಿ ಇರ್ತೀರಾ. ಬೆಂಗಳೂರಿಂದ ನೀವು ಈ ಕ್ಯಾಮ್ರಾ ಹತ್ರ ಯಾರು ಇರ್ತಾರೆ ಅವ್ರ ಜೊತೆ ನೀವು ಮಾತಾಡ್ಬೋದು. ಯಾವ ಥರ ಅಂತಂದರೆ ಇಲ್ಲಿ ಒಂದು ನಿಮಗೆ ಸಿಂಬಲ್ ಕಾಣಿಸ್ತಾ ಇರಬಹುದು, ಓಕೆ, ರೆಕಾರ್ಡಿಂಗ್ ಸಿಂಬಲ್ ಅಂತ. ಸೊ ಇದ್ರ ಮೇಲೆ ನೀವು ಪ್ರೆಸ್ ಮಾಡಬೇಕಾಗತ್ತೆ. ಪ್ರೆಸ್ ಮಾಡಿಬಿಟ್ಟು ಮಾತಾಡಬೇಕಾಗತ್ತೆ. ಫಾರ್ ಎಕ್ಸಾಂಪಲ್ ನೀವು ಕೇಳಿಸ್ಕೋಬೋದು. ಸೊ ಇದ್ರ ಮಾಡಿದ್ದೀನಿ. ಹಲೋ ಹಲೋ, ಯಾರಪ್ಪ ಇದ್ದೀರಾ ಅಲ್ಲಿ? ಹಲೋ, ಯಾರು ಏನು ಮಾಡ್ತಿದ್ದೀರಾ ಅಲ್ಲೆಲ್ಲ? ಹಲೋ. ಸೊ ವೀಕ್ಷಕರೇ ನೋಡಿದ್ರಲ್ಲ, ಈ ಥರ ನೀವು ಕಾಲ್ಸ್ ಕೂಡ ಮಾಡ್ಬೋದು. ಓಕೆನಾ? ಹಾಗೆ ಸುಮಾರು ರೆಕಾರ್ಡಿಂಗ್ ಸೆಟ್ಟಿಂಗ್ಸ್ ಆಗಿರಲಿ, ಸೈರನ್ ಕೂಡ ಆಗುತ್ತೆ ಇದರಲ್ಲಿ. ಯಾರಾದರೂ ಬಂದರೆ ನಿಮಗೆ ಸೈರನ್ ಸೆಟ್ಟಿಂಗ್ಸ್ ಕೂಡ ಇದರಲ್ಲಿದೆ. ಓಕೆ, ಸೈರನ್ ಕೂಡ ಆಗುತ್ತೆ. ಹಾಗೆ ನಿಮಗೆ ಕಾಲ್ಸ್ ಕೂಡ ಮಾಡ್ಬೋದು ಸುಮಾರು. ಆಮೇಲೆ PTZ control. ಆಮೇಲೆ ಸ್ಟೋರೇಜ್ ವಿಚಾರಕ್ಕೆ ಬರೋದಾದ್ರೆ ಇದ್ರಲ್ಲಿ ಕ್ಲೌಡ್ ಸ್ಟೋರೇಜ್ ಕೂಡ ಇದೆ, ಅಂದರೆ ಇಂಟರ್ನೆಟ್ ಸ್ಟೋರೇಜ್ ಕೂಡ ಇದೆ. ಹಾಗೆ ನೀವು ಇದರಲ್ಲಿ 256 GBವರೆಗೂ ಕೆಪಾಸಿಟಿ ಇರುವಂಥ ಮೆಮೊರಿ ಕಾರ್ಡ್ ಕೆಪಾಸಿಟಿ ಇರುವಂಥ ಒಂದು ಆಪ್ಷನ್ಸ್ ಇದೆ. ನೀವು 256 GBವರೆಗೂ ನೀವು ಇದರಲ್ಲಿ ಮೆಮೊರಿ ಕಾರ್ಡ್ನ ಹಾಕೋಬೋದು. ಓಕೆ, ಹಾಗೆ ಇದರಲ್ಲಿ ಸುಮಾರು ಅಂದರೆ ಸುಮಾರು ಆಪ್ಷನ್ಸ್ಗಳಿದೆ. ಪ್ರತಿಯೊಂದು ನಾನು ಇವಾಗ ಹೇಳ್ತಾ ಬರ್ತೀನಿ. ಏನಪ್ಪ ಅಂತಂದರೆ ಇಲ್ಲಿ ನೋಡ್ಬೋದು ನೀವು ಸೆಟ್ಟಿಂಗ್ಸಲ್ಲಿ ಹೋಗಬೇಕಾಗತ್ತೆ. ಸೆಟ್ಟಿಂಗ್ಸಲ್ಲಿ ಹೋದರೆ ನೀವು ಸೊ ಮೋಷನ್ ಡಿಟೆಕ್ಷನ್ಸ್ ಅಲರ್ಟ್ ಅಂತಿದೆ. ಇದನ್ನು ನೀವು ಆನ್ ಮಾಡಿದ್ರೆ ನಿಮಗೆ ಮೋಷನ್ ಆಗುವಂಥದ್ದು. ಅಂದರೆ ನೀವು ಯಾರಾದರೂ ಬಂದರೆ ನಿಮಗೆ ಅವ್ರನ್ನ ಟ್ರ್ಯಾಕ್ ಮಾಡಬೇಕು ಅಂದರೆ ಇದನ್ನು ಕೂಡ ಆನ್ ಮಾಡ್ಕೋಬೇಕು. ಇದು ಮೋಷನ್ ಡಿಟೆಕ್ಷನ್ ಸೆನ್ಸಿಟಿವ್ ಅಂದರೆ ನಿಮಗೆ ನಿಧಾನಕ್ಕೆ ಅವ್ರನ್ನ ಟ್ರ್ಯಾಕ್ ಮಾಡಬೇಕಾ, ಮೀಡಿಯಮ್ಮ, ಹೈಯ ಈ ಥರ ಬರುತ್ತೆ ನಿಮಗೆ. ಇದನ್ನ ಯಾವ್ದು ಬೇಕೋ ಅದನ್ನ ಚೂಸ್ ಕೂಡ ನೀವು ಮಾಡ್ಕೋಬೋದು. ಹಾಗೆ ಸೈರನ್ ಸೆಟ್ಟಿಂಗ್ಸ್ ಅಂತ ಇದೆ. ಯಾರಾದರೂ ಬಂದರೆ ನಿಮಗೆ ಸೈರನ್ ಆಗಬೇಕು ಅಂದರೆ ಇದು ಆಫ್ ಇದೆ, ಆನ್ ಕೂಡ ಮಾಡ್ಕೊಳ್ಬೇಕು. ಅವಾಗ ನಿಮಗೆ ಸೈರನ್ ಆಗುವಂಥದ್ದು. ಇದರ ಸ್ಟೋರೇಜ್ ವಿಚಾರಕ್ಕೆ ಬರೋದಾದರೆ ಇವಾಗ ಇದರಲ್ಲಿ ನಿಮಗೆ ಈ ಡಿವೈಸಲ್ಲಿ ನಿಮಗೆ 256 GB capacity ಇರುವಂಥ ಒಂದು ಮೆಮೊರಿ ಕಾರ್ಡ್ನ ಇದರಲ್ಲಿ ನೀವು ಹಾಕ್ಬೋದು. ಸೊ ನಿಮ್ಮ ಹತ್ರ ಒಂದು 32 GB ಇದ್ದರೆ ಹಾಕ್ಬೋದು, ಅಥವಾ 64 GB ಇದ್ರೂ ಹಾಕ್ಬೋದು, ಅಥವಾ 128 GB ಕೂಡ ಹಾಕ್ಬೋದು. ಅಂದರೆ ನಿಮಗೆ ಸ್ಟೋರೇಜ್ ಅಂದರೆ ನಿಮಗೆ ಎಷ್ಟು ದಿನಗಳ ಕಾಲ ನಿಮಗೆ ವಿಡಿಯೋ ರೆಕಾರ್ಡಿಂಗ್ ಬೇಕೋ ಅಷ್ಟು GB ನೀವು ಹಾಕ್ಬೋದು. ಫಾರ್ ಎಕ್ಸಾಂಪಲ್ ಒಂದು 32 GB ನೀವು ಮೆಮೊರಿ ಹಾಕ್ಕೊಳ್ತೀನಿ ಅಂದರೆ ಒಂದು 3ರಿಂದ 4 ದಿವಸ ನಿಮಗೆ ಸ್ಟೋರೇಜ್ ರೆಕಾರ್ಡಿಂಗ್ ಸಿಗುತ್ತೆ. ಅದೇ ರೀತಿ ನಿಮ್ಗೆ 64 GB ಹಾಕೊಂಡ್ರೆ ಒಂದು ವಾರ ಸಿಗುತ್ತೆ. ಒಂದು 128 GB ನೀವು ಏನಾದ್ರು ಮೆಮೊರಿ ಕಾರ್ಡ್ ಹಾಕೊಳ್ತೀನಿ ಅಂದರೆ ಒಂದು 15 ದಿವಸ ಕಾಲ ನಿಮಗೆ ರೆಕಾರ್ಡಿಂಗ್ ಕೂಡ ಸಿಗುತ್ತೆ. ಹಾಗೆ ನೀವು 256 GB ಏನಾದರೂ ಹಾಕೊಳ್ತೀನಿ ಅಂದರೆ ಒಂದು ತಿಂಗಳ ಕಾಲ ನಿಮಗೆ ಒಂದು ಸ್ಟೋರೇಜ್ ಕೂಡ ಸಿಗುತ್ತೆ. ಸ್ಟೋರೇಜ್ ವಿಚಾರದಲ್ಲಿ ನೋಡೋದಾದರೆ ನೀವು ಪ್ಲೇ ಬ್ಯಾಕ್ ಮೇಲೆ ಕ್ಲಿಕ್ ಮಾಡಿದ್ರೆ ನಿಮಗೆ ಸೊ ಹಳೆ ವಿಡಿಯೋ ನಿಮಗೆ ರೆಕಾರ್ಡಿಂಗ್ಸ್ ಕೂಡ ಈ ರೀತಿ ಬರುತ್ತೆ. ನೋಡ್ಬೋದು ನೀವು. ನಾನು ಪ್ಲೇ ಬ್ಯಾಕ್ ಮೇಲೆ ಕ್ಲಿಕ್ ಮಾಡಿದ್ದೀನಿ, ಇಲ್ಲಿ ನಿಮಗೆ ಯೆಲ್ಲೋ ಕಲರ್ ಮಾರ್ಕ್ ಕಾಣಿಸ್ತಿರೋದು. ಇದೇನಕ್ಕಪ್ಪ ಇದು ಎಲ್ಲ ರೆಕಾರ್ಡಿಂಗ್ ಆಗಿರೋದು. ಇದು ಫಾರ್ ಎಕ್ಸಾಂಪಲ್ ನಿಮಗೆ ಡೇಟು ಟೈಮಿಂಗ್ಸು ಎಲ್ಲ ಕಾಣಿಸ್ತಿದೆ, ನೋಡ್ಬೋದು ನೀವು. ನಾನು ಇಲ್ಲಿ ಬಂದ್ಬಿಟ್ಟು ಅಂದರೆ ನಾನು ಒಂದು 3 ಗಂಟೆ ಅಷ್ಟೊತ್ತಿಗೆ ಏನಾಗಿದೆ ಅಂತ ಚೆಕ್ ಮಾಡ್ತೀನಿ. ಈಗ 3 ಗಂಟೆ ಅಷ್ಟೊತ್ತಿಗೆ ಏನಾಗಿದೆ ಅಂತ ಅಂದರೆ ನೀವು ನೋಡ್ಬೋದು. ಸೊ ನೋಡ್ಬೋದು ನೀವು 3 ಗಂಟೆ ಅಷ್ಟೊತ್ತಿಗೆ ಏನೆಲ್ಲ ರೆಕಾರ್ಡ್ ಆಗಿದೆ ಅಂತ ನೀವು ಕೂಡ ನೋಡ್ಬೋದು. ಯಾವ ಥರ ಕ್ವಾಲಿಟಿ ಬರ್ತಾ ಇದೆ ಅನ್ನೋದು ಕೂಡ ನೀವು ಇದರಲ್ಲಿ ತಿಳ್ಕೊಳ್ಬೋದು. ಹಾಗೆ ನೋಡ್ಬೋದು ನೀವು. ನಾನಿನ್ನೂ ಎಕ್ಸ್ಪ್ಲೇನ್ ಮಾಡ್ತೀನಿ. ಈಗ ಇದನ್ನ ಎಕ್ಸ್ಪ್ಲೇನ್ ಮಾಡಿಕೊಂಡು ನನ್ನ ಹತ್ರ ಇವಾಗ 2 ಗಂಟೆ ಅಷ್ಟೊತ್ತಿಗೆ ಏನಾಯಿತು ಅನ್ನೋದನ್ನು ಕೂಡ ನೀವು ಅಂದರೆ 2 ಗಂಟೆ 43 ನಿಮಿಷದಲ್ಲಿ ಏನಾಯಿತು ಅನ್ನೋದನ್ನು ಕೂಡ ನೋಡ್ಕೋಬೋದು. ಸೊ ನೋಡ್ಬೋದು ನೀವು.
ಪ್ರೆಸ್ ಮಾಡ್ಬೇಕು ಅವಾಗ. ಹೌದು, ಪ್ಲೇ ಬ್ಯಾಕ್ ಅಲ್ಲಿ ಪ್ರೆಸ್ ಮಾಡಿದ್ರೆ ನಿಮಗೆ ಹಳೆ
ಇಷ್ಟೇ ಅಲ್ಲ, ಅಲ್ಲಿ ಏನು ಮಾತಾಡಿರ್ತಾರೆ ಅದನ್ನು ಕೂಡ ನೀವು ಗಮನಿಸ್ಬೋದು.
ಚೆನ್ನಾಗೇ ಕಾಣಿಸ್ತಿತ್ತಲ್ಲ. ಬರ್ತಾ ಬರ್ತಾ ನೋಡೋದು ಹೆಂಗಾಗಬೇಕು, ಬ್ರೈಟ್ನೆಸ್ ಜಾಸ್ತಿ ಆದ್ರೆ. ಹಲೋ ಹಲೋ ಸರ್, ಹೇಳಿ ಸರ್. ಸರ್, ಒಂದು ಕ್ಯಾಮ್ರಾ ಸಿಕ್ಕಿದೆ ಆನ್ಲೈನಲ್ಲಿ. ಸರ್, ಆನ್ಲೈನ್ ಇಂದ ತರಿಸಿದ್ರೆ ನೀವು ಅಲ್ಲೇ ಕೇಳಬೇಕು ಸರ್, ನಮಗೂ ಅದಕ್ಕೂ ಸಂಬಂಧ ಇರಲ್ಲ.
ಸೊ ನೋಡ್ಬೋದು ನೀವು ಯಾವ ಥರ ನಿಮಗೆ ಕ್ವಾಲಿಟಿ ಬರ್ತಾ ಅನ್ನೋದನ್ನು ಕೂಡ ನೀವು ಗಮನಿಸ್ಬೋದು.
ಏನ್ ಸರ್?
ಹಾಗೆ ಮೇಲ್ಗಡೆನೂ ಕೂಡ ನಿಮಗೆ ಯಾರೇ ಒಬ್ಬ ಈ ಕಣ್ಣಿಗೆ ಅಂದರೆ ಇದರ ಮುಂದೆ ಬಂದಾಗ ಯಾರೇ ಒಬ್ಬರು ಕಣ್ಣಿಗೆ ಇದರ ಕಣ್ಣಿಗೆ ಕಾಣಿದ ತಕ್ಷಣ ನಿಮಗೆ ಒಂದು ನೋಟಿಫಿಕೇಶನ್ ಸಹ ಬರುತ್ತೆ.
ಅಲ್ಲ, ತರಿಸಿದ್ರೆ ನೀವು ಆನ್ಲೈನ್ ಅಲ್ಲೇ ಕೇಳಬೇಕು.
ಸೊ because ನೀವು ನೋಡ್ಬೋದು ಇಲ್ಲಿ ಎಷ್ಟೊಂದು ನೋಟಿಫಿಕೇಶನ್ ಕೂಡ ಬಂದಿದೆ ಅಂತ. ಇದಿಷ್ಟು ನಿಮಗೆ ಇಲ್ಲಿ ನೋಡ್ಬೋದು. ಒಂದೊಂದು ಫೋಟೋ ಕೂಡ ನಿಮಗೆ ಇದು ಒಡೆದೊಡೆದು ಕಳಿಸಿರುತ್ತೆ. ಅಂದರೆ ನೀವು ಬೇರೆ ಕಡೆ ಇದ್ರೆ ನಿಮ್ಮ ಮನೆಯಲ್ಲಿ ಏನಾದ್ರು ಹಾಕಿದ್ರೆ ಈ ಕ್ಯಾಮ್ರಾ ಮುಂದೆ ಯಾರಾದರೂ ಬಂದರೆ ನಿಮಗೆ ಒಂದು ಫೋಟೋ ಕೂಡ ಒಡೆದು ಕಳಿಸುತ್ತೆ. ಅದನ್ನ ನೋಡ್ಬೋದು ನೀವು. ನಾನು ಕ್ಯಾಪ್ಚರ್ ಆಗಿರುವಂಥ ಎಲ್ಲ ವಿಡಿಯೋಗಳು ಕೂಡ ನಿಮಗೆ ಈ ಥರ ಬರುತ್ತೆ. ಅದನ್ನ ಪ್ರೆಸ್ ಮಾಡಿದ್ರೆ ನೀವು ಅವ್ರ ವಿಡಿಯೋಗಳು ಕೂಡ ನಿಮಗೆ ಪ್ಲೇ ಆಗ್ತಾ ಇರುತ್ತೆ. ಓಕೆ, ನೀವು ಇದನ್ನ ನೋಡ್ಬೋದು. ನೀವು ಆ ಒಂದು ಫೋಟೋ ಕಳಿಸೋದಲ್ಲದೆ ನಿಮಗೆ ವಿಡಿಯೋ ಕೂಡ ಇದು ನಿಮಗೆ ಮಾಡಿ ಕಳಿಸುತ್ತೆ. ಸೊ ಇದುವರೆಗೂ ನೀವು ಈ ಕ್ಯಾಮ್ರಾ ಬಗ್ಗೆ ನೀವು ತಿಳ್ಕೊಂಡ್ರಿ. ಬಟ್ ಇವಾಗ ಇದು ಬಂದ್ಬಿಟ್ಟು ನಿಮಗೆ ಸಿಂಗಲ್ ಲೆನ್ಸ್ ಕ್ಯಾಮ್ರಾ. ಇದು ನೀವು ನೋಡ್ತಾ ಇರ್ಬೋದು ನೀವು ಡಬಲ್ ಕ್ಯಾಮ್ರಾ. ಇದು ನಿಮಗೆ ಎಸ್ಪೆಷಲಿ ಇವಾಗ ಮೊನ್ನೆ ತಾನೇ ಲಾಂಚ್ ಆಗಿರುವಂಥ ಒಂದು ಪ್ರಾಡಕ್ಟು. ಸೊ ನೋಡ್ಬೋದು ನೀವು, ಒಂದು ನಿಮಗೆ ಮೇಲ್ಗಡೆ ವಾಚ್ ಮಾಡ್ತಾ ಇದ್ರೆ ಕೆಳಗಡೆ ಬಂದ್ಬಿಟ್ಟು ಒಂದು ಸ್ಟ್ಯಾಗ್ನೆಂಟು, ಇದು ಬಂದ್ಬಿಟ್ಟು ನಿಮಗೆ 360 ಡಿಗ್ರಿ ರೊಟೇಟ್ ಆಗುತ್ತೆ. ಫಾರ್ ಎಕ್ಸಾಂಪಲ್ ನೀವು ನೋಡ್ಬೋದು, ಇದು 360 ಡಿಗ್ರಿ ರೊಟೇಟ್ ಆಗುವಂಥದ್ದು. ಇದು ಬಂದ್ಬಿಟ್ಟು ನಿಮಗೆ ಇನ್ನೊಂದು ಕ್ಯಾಮ್ರಾ. ಇದನ್ನು ನೀವು ಯಾವ ಥರ ಅಂದರೆ ನೀವು ಹಿಂದ್ಗಡೆನೂ ಕೂಡ ಮತ್ತು ಮುಂದ್ಗಡೆನೂ ಕೂಡ. ಫಾರ್ ಎಕ್ಸಾಂಪಲ್ ಇವಾಗ ಇದನ್ನ ಈ ಥರ ಫಿಕ್ಸ್ ಮಾಡ್ತೀರಾ ಅನ್ಕೊಳ್ಳಿ. ಇದನ್ನು ನೀವು ಹಿಂದ್ಗಡೆ ಫಿಕ್ಸ್ ಮಾಡಿಕೊಂಡು ಇದನ್ನು ಮುಂದ್ಗಡೆ ಎಟ್ ಎ ಟೈಮ್ ನಿಮಗೆ ಮುಂದ್ಗಡೆದು ಕವರ್ ಆಗುತ್ತೆ. ಹಾಗೆ ನಿಮಗೆ ಹಿಂದ್ಗಡೆಯಿಂದ ಯಾರು ಬರ್ತಾ ಇದ್ರೆ ಅವ್ರದ್ದು ಕೂಡ ಕವರ್ ಆಗುತ್ತೆ, ಮುಂದ್ಗಡೆ ಯಾರು ಬರ್ತಾ ಇದ್ರೆ ಅವ್ರದ್ದು ಕೂಡ ಕವರ್ ಆಗುತ್ತೆ. ಎಸ್ಪೆಷಲಿ ನಿಮಗೆ ಇದು ಒಂದೇ ಟೈಮಲ್ಲಿ ನೀವು ಎರಡು ಸ್ಕ್ರೀನ್ಗಳು ಬರುತ್ತೆ, ಅಂದರೆ ಎರಡು ಕ್ಯಾಮ್ರಾ ಇರೋದ್ರಿಂದ ನಿಮಗೆ ಮುಂದ್ಗಡೆ ಯಾರು ಬರ್ತಾ ಇದ್ದಾರೆ ಅವ್ರದ್ದು ಕೂಡ ಕವರ್ ಮಾಡ್ಕೊಳ್ಳುತ್ತೆ, ಹಿಂದ್ಗಡೆಯಿಂದ ಯಾರು ಬರ್ತಾ ಇದ್ದಾರೆ ಅವ್ರದ್ದು ಕೂಡ ಕವರ್ ಮಾಡ್ಕೊಳ್ಳುವಂಥದ್ದು ಒಂದು ಆಪ್ಷನ್. ಅಂದರೆ ಒಂದೇ ಕ್ಯಾಮ್ರಾದಲ್ಲಿ ನಿಮಗೆ ಎರಡೆರಡು ಕ್ಯಾಮ್ರಾಗಳು ಈ ಕ್ಯಾಮ್ರಾದಲ್ಲಿದೆ. ಓಕೆ, ಇದು ಯಾವ ಥರ ಕೆಲಸ ಮಾಡುತ್ತೆ ನೀವೇ ನೋಡ್ಬೋದು. ಫಾರ್ ಎಕ್ಸಾಂಪಲ್ ನೋಡ್ಬೋದು, ಇದು ಬಂದ್ಬಿಟ್ಟು ನಿಮಗೆ ಸ್ಟಾಗ್ನೆಂಟ್ ಆಗಿ 360 ಡಿಗ್ರಿ ನಿಮಗೆ ರೊಟೇಟ್ ಆಗುತ್ತೆ. ಫಾರ್ ಎಕ್ಸಾಂಪಲ್ ನೋಡ್ತಾ ಇರ್ಬೋದು ನೀವು 360 ಡಿಗ್ರಿ ನಿಮಗೆ ಯಾವ ಥರ ತಿರುಗ್ತಾ ಇದೆ ಅಂತ. ಇದರಲ್ಲಿ ಎರಡು ಕ್ಯಾಮ್ರಾಗಳಿರುತ್ತೆ. ನೋಡ್ತಾ ಇರ್ಬೋದು ನೀವು, ಇಲ್ಲೂ ಒಂದು ಕ್ಯಾಮ್ರಾ ಇದೆ, ಹಾಗೆ ನಿಮಗೆ ಒಂದು ಕೂಡ ನಿಮಗೆ ರೊಟೇಟ್ ಆಗುವಂಥದ್ದು ಗಮನಿಸ್ತಾ ಇರ್ಬೋದು ನೀವು. ಇದರಲ್ಲಿ ಒಂದೇ ಕ್ಯಾಮ್ರಾದಲ್ಲಿ ನಿಮಗೆ ಎರಡೆರಡು ಕ್ಯಾಮ್ರಾಗಳಿರುತ್ತೆ. ಫಾರ್ ಎಕ್ಸಾಂಪಲ್ ಇದು ಯಾವುದಕ್ಕೆಲ್ಲ ಯೂಸ್ ಆಗುತ್ತೆ ಅಂತಂದ್ರೆ, ಸೊ ನೀವು ಒಂದು ಎರಡು ಕ್ಯಾಮ್ರಾ ಹಾಕುವ ಬದಲು ಈ ಒಂದು ಕ್ಯಾಮ್ರಾನ ಹಾಕ್ಬೋದು. ಸೊ ಹಿಂದ್ಗಡೆ ಈ ಥರ ಒಂದು ಪೊಸಿಷನ್ ಇಟ್ಟಾಗ ನೀವು ಅಂದರೆ ಹಿಂದ್ಗಡೆ ಒಂದು ಕಡೆ ವಾಚ್ ಮಾಡ್ತಿರತ್ತೆ, ಈ ಕ್ಯಾಮ್ರಾ ನಿಮಗೆ ಮುಂದೆಗಡೆ ವಾಚ್ ಮಾಡ್ತೇವೆ. ಫಾರ್ ಎಕ್ಸಾಂಪಲ್ ನಿಮಗೆ ಲೈವಲ್ಲಿ ನಾನು ಇದರಲ್ಲಿ ತಿಳಿಸ್ಕೊಡ್ತೀನಿ. ಇಲ್ಲಿ ನೋಡ್ಬೋದು ನೀವು, ಎರಡೆರಡು ಸ್ಕ್ರೀನ್ಗಳು ಬರ್ತಾ ಇರೋದನ್ನ ನೋಡ್ಬೋದು. ಒಂದು ನಿಮಗೆ ಹಿಂದ್ಗಡೆ ಕವರ್ ಆಗ್ತಿದೆ, ಇದು ಬಂದ್ಬಿಟ್ಟು ನಿಮಗೆ ಫ್ರಂಟ್ ಸೈಡ್ ಕವರ್ ಆಗ್ತಿದೆ. ಫಾರ್ ಎಕ್ಸಾಂಪಲ್ ಇವಾಗ ನಾನು ಅದನ್ನ ತಿರುಗಿಸ್ತೀನಿ, ನೋಡ್ಬೋದು ನೀವು. ನೀವು ನೋಡ್ಬೋದು ಎರಡು ಕ್ಯಾಮ್ರಾಗಳು ಕೂಡ ನಿಮಗೆ ಒಟ್ಟಿಗೆನೇ ಮಾಡ್ಬೋದು. ಹಾಗೆ ನೀವು ಇದನ್ನು ಮೇಲ್ಗಡೆನೂ ಕೂಡ ನೀವು ಈ ಥರ ಇದನ್ನು ಮಾಡ್ಕೊಳ್ಬೋದು. ಹಾಗೆ ನೀವು ಇದನ್ನು ಕೆಳಗಡೆ ಕೂಡ ನೀವು ಇದನ್ನ ಮೂವ್ಮೆಂಟ್ ಮಾಡ್ಕೋಬೋದು. ಹಾಗೆ ನಿಮಗೆ 360 ಡಿಗ್ರಿ ನಿಮಗೆ ಇದನ್ನು ರೊಟೇಟ್ ಕೂಡ ಮಾಡ್ಕೊಳ್ಬೋದು. ಓಕೆ, ನಿಮಗೆ ಯಾವ ಥರ ಬೇಕೋ ಆ ಥರ ನೀವು ಒಂದು ಆ್ಯಂಗಲಲ್ಲಿ ಕೂಡ ಇದನ್ನ ಸೆಟ್ ಕೂಡ ಮಾಡ್ಕೊಳ್ಬೋದು. ಫಾರ್ ಎಕ್ಸಾಂಪಲ್ ನೀವು ನೋಡಿ ಗಮನಿಸ್ಬೋದು, ನೀವು 360 ಡಿಗ್ರಿ ನಿಮಗೆ ಯಾವ ಥರ ಬೇಕಾದರೆ ನೀವು ಇದನ್ನ ಇದು ಮಾಡ್ಕೋಬೋದು. ಇದರಲ್ಲೂ ಕೂಡ ನಿಮಗೆ ಕಾಲಿಂಗ್ ಆಪ್ಷನ್ಸ್ ಇದೆ, ಇದರಲ್ಲೂ ಕೂಡ ನಿಮಗೆ ಸೈರನ್ ಇದೆ, ವಿತ್ ನಿಮಗೆ ಇದರಲ್ಲಿ ಟಾರ್ಚ್ ಬರುವಂಥದ್ದು. ಈ ಟಾರ್ಚ್ಗಳು ಇರುತ್ತೆ ಇದರಲ್ಲಿ. ನೈಟ್ ಹೊತ್ತು ಏನಾದ್ರು ನಿಮಗೆ ಟಾರ್ಚ್ ಏನಾದರೂ ಆನ್ ಮಾಡಬೇಕು ಅಂದರೆ ಇದರಲ್ಲೂ ಕೂಡ ನೀವು ಟಾರ್ಚ್ ಆನ್ ಮಾಡ್ಕೊಳ್ಬೋದು. ಸೊ ಗಮನಿಸ್ಬೋದು ನೀವು, ಟಾರ್ಚ್ ಕೂಡ ಇದರಲ್ಲಿ ಆನ್ ಮಾಡ್ಕೊಳ್ಬೋದು. ಹಾಗೆ ನಿಮಗೆ ಬೇಡ ಅಂದರೆ ಕೂಡ ಆಫ್ ಕೂಡ ಮಾಡ್ಕೊಳ್ಬೋದು. ಹಾಗೆ ಇಲ್ಲಿ ಯಾವುದಾದ್ರೂ ಒಂದು ವ್ಯಕ್ತಿ ಅಂದರೆ ಈ ಕ್ಯಾಮ್ರಾದ ಹತ್ರ ವ್ಯಕ್ತಿ ಯಾರಾದರೂ ಮಾತಾಡ್ತಿದ್ರು ಕೂಡ ನೀವು ಇಲ್ಲಿ ಕೇಳಿಸ್ಕೋಬೋದು. ಫಾರ್ ಎಕ್ಸಾಂಪಲ್ ಇಲ್ಲಿದೆಯಲ್ಲ ನೋಡ್ಬೋದು ನೀವು, ಹಲೋ, ನೀವು ಕೇಳಿಸ್ಕೋತಿರ್ಬೋದು, ಹಲೋ. ಅಂದರೆ ಎರಡು ಡಿವೈಸಸ್ ನಿಮಗೆ ಇಲ್ಲೇ ಇದ್ದಾಗ ಸ್ವಲ್ಪ ಎಕೋ ಹೊಡೆಯುತ್ತೆ. ಸೊ ಅದಕ್ಕೋಸ್ಕರ ಇದರಲ್ಲೂ ಕೂಡ ನಿಮಗೆ ನೋಡ್ತಾ ಇರ್ಬೋದು ಫುಲ್ HD ಅಂದರೆ 2 + 2 ಮೆಗಾ ಪಿಕ್ಸೆಲ್ ಬರುತ್ತೆ. ಅಂದರೆ ಟೋಟಲ್ ನಿಮಗೆ 4 ಮೆಗಾ ಪಿಕ್ಸೆಲ್ ಕ್ಯಾಮ್ರಾ ಇದಾಗಿರುತ್ತೆ. ಓಕೆನಾ, ನೀವು ನೋಡ್ಬೋದು. ಹಾಗೆ ನೀವು ಒಂದರಲ್ಲಿ ಝೂಮ್ ಕೂಡ ಮಾಡ್ಕೋಬೋದು, ಎರಡರಲ್ಲೂ ಕೂಡ ನೀವು ಈ ಥರ ಝೂಮ್ ಕೂಡ ಮಾಡ್ಕೊಳ್ಬೋದು. ಇದರಲ್ಲೂ ಕೂಡ ನಿಮಗೆ 10x ವರೆಗೂ ನೀವು ಝೂಮ್ ಕೂಡ ಮಾಡ್ಕೋಬೋದು, ಇದರಲ್ಲೂ ಕೂಡ ನಿಮಗೆ 10x ವರೆಗೂ ಝೂಮ್ ಮಾಡ್ಕೋಬೋದು. ಅಂದರೆ ಟೋಟಲಿ ನಿಮಗೆ ಒಂದೇ ಕ್ಯಾಮ್ರಾದಲ್ಲಿ ಎರಡೆರಡು ಕ್ಯಾಮ್ರಾಗಳು ಬರುವಂಥದ್ದು. ಹಾಗೆ ಇದರಲ್ಲಿ ನಿಮಗೆ ನೈಟ್ ವಿಷನ್ಸ್ ಕೂಡ ಇರುತ್ತೆ, ಹಾಗೆ ನಿಮಗೆ ಮೋಷನ್ ಟ್ರ್ಯಾಕಿಂಗ್ ಕೂಡ ಇರುತ್ತೆ. ಫಾರ್ ಎಕ್ಸಾಂಪಲ್ ಮೋಷನ್ ಟ್ರ್ಯಾಕಿಂಗ್ ಯಾವ ಥರ ಇದು ಕೆಲಸ ಮಾಡುತ್ತೆ ಅನ್ನೋದನ್ನು ಕೂಡ ನೀವು ನೋಡ್ಬೋದು. ಗಾಯ್ಸ್, ನೀವು ಗಮನಿಸ್ತಾ ಇರ್ಬೋದು, ನಿಮಗೆ ಅದು ಅಲಾರಾಮ್ ಸಿಸ್ಟಮ್ ಕೂಡ ಇದರಲ್ಲಿ ಉಂಟು. ಅಂದ್ರೆ ಸೈರನ್ ಸಿಸ್ಟಮ್. ಯಾರಾದ್ರೂ ಇದು ಮುಖ ರೆಕಗ್ನೈಸ್ ಮಾಡಿಬಿಟ್ರೆ ಸಾಕು, ಒಂದು ಸೈರನ್ ಕೂಡ ಬರುವಂಥದ್ದು. ಹಾಗೆ ಇದರಲ್ಲೂ ಕ್ವಾಲಿಟಿ ಕೂಡ ನೋಡ್ಬೋದು ನೀವು. ಒಂದು ನಿಮಗೆ ಈ ಭಾಗದಲ್ಲಿ ನಿಮಗೆ ಸ್ಟಾಗ್ನೆಂಟ್ ಆಗಿ ಒಂದು ಕಡೆ ವ್ಯೂ ಮಾಡ್ತಾ ಇದ್ರೆ, ಇದು ಬಂದ್ಬಿಟ್ಟು ನಿಮಗೆ 360 ಡಿಗ್ರಿ ನಿಮಗೆ ರೊಟೇಟ್ ಆಗುವಂಥದ್ದು. ಸೊ ನೀವು ಯಾವ ಥರ ಎಲ್ಲ 360 ರೊಟೇಟ್ ಆಗುತ್ತೆ ನೀವು ಫಾರ್ ಎಕ್ಸಾಂಪಲ್ ನೋಡ್ಬೋದು ನೀವು. ಓಕೆ, ಯಾವ ಥರ ನಿಮಗೆ ಕ್ವಾಲಿಟಿ ಕೂಡ ಬರ್ತಾ ಇದೆ. ಇದು ಬಂದ್ಬಿಟ್ಟು ನಿಮಗೆ 2 + 2 MP ಇರೋದ್ರಿಂದ ನಿಮಗೆ 4 MP ವರೆಗೂ ನಿಮಗೆ ಇದು ಕೆಲಸ ಮಾಡುತ್ತೆ ಅಂತಾರೆ. ಅಂದ್ರೆ 2+ ಅಂದ್ರೆ ಎರಡು ಕ್ಯಾಮ್ರಾ ಇರೋದ್ರಿಂದ ನಿಮಗೆ ಒಂದೊಂದು ಕ್ಯಾಮ್ರಾ ನಿಮಗೆ 2 MP 2 MP total ನಿಮಗೆ 4 MP ಇರುತ್ತೆ. ಒಂದು ಬಂದ್ಬಿಟ್ಟು ನಿಮಗೆ ಸ್ಟಾಗ್ನೆಂಟ್ ಆಗಿ ಒಂದೇ ಕಡೆ ನಿಮಗೆ ವ್ಯೂ ಮಾಡ್ತಾ ಇದ್ರೆ, ಇನ್ನೊಂದು ಕಡೆ ಬಂದ್ಬಿಟ್ಟು ನಿಮಗೆ 360 ಡಿಗ್ರಿ ಇದು ರೊಟೇಟ್ ಮಾಡುತ್ತೆ. ಅಂದ್ರೆ ನಾವು ಯಾವ ಕಡೆ ಹೋಗ್ತೀವೋ ಅದೇ ರೀತಿ ಇದು ರೊಟೇಟ್ ಮಾಡುತ್ತೆ. ಫಾರ್ ಎಕ್ಸಾಂಪಲ್ ನೀವು ನೋಡ್ಬೋದು ಅಲ್ಲಿ ಮೇಲ್ಗಡೆ ಇದು ಯಾವ ತರ, ನಾನು ಒಂದು ಸ್ವಲ್ಪ ಮೂವ್ಮೆಂಟ್ ಆಗ್ತೀನಿ ಇವಾಗ ನೋಡ್ಬೋದು. ನೀವು ನೋಡ್ಬೋದು ಇದು ಯಾವ ತರ ರೊಟೇಟ್ ಆಗ್ತಿದೆ. ಮತ್ತೆ ನಾನು ಆ ಕಡೆ ಬರ್ತೀನಿ ಈಗ. ಇಲ್ಲಿ ನೀವು ನೋಡ್ಬೋದು, ನಾನು ಯಾವ ಕಡೆ ಹೋಗ್ತೀನೋ ಅದೇ ರೀತಿನೇ ಕೂಡ ಇದು ನಿಮಗೆ ಮೂವ್ಮೆಂಟ್ ಆಗುವಂಥದ್ದು. ಓಕೆ, ನನ್ನ ಮುಖ ನೋಡಿದ ತಕ್ಷಣನೂ ಕೂಡ ನಿಮಗೆ ಇದು ಸೈರನ್ ನಿಮಗೆ ಯಾವ ರೀತಿ ಹೊಡಿತೆ ಅನ್ನೋದನ್ನು ಕೂಡ ನೀವು ನೋಡ್ಬೋದು. ಓಕೆ, ಒಂದು ನಿಮಗೆ ಒಂದೇ ಕಡೆ ಇದ್ದರೆ ಇನ್ನೊಂದು ನಿಮಗೆ 360 ಡಿಗ್ರಿ ರೊಟೇಟ್ ಆಗುತ್ತೆ. ಯಾರಾದರೂ ಬಂದರೆ ಸಾಕು, ಅವರ ಮುಖನ ರೆಕಗ್ನೈಸ್ ಮಾಡಿ ಈ ಥರ ಸೈರನ್ ಕೂಡ ಕೂಗುತ್ತೆ. ಹಾಗೆ ನಿಮಗೆ ಬೇಡ ಅಂದರೂ ಕೂಡ ನೀವು ಇದನ್ನ ಆಫ್ ಕೂಡ ಮಾಡ್ಕೊಳ್ಬೋದು. ಹಾಗೆ ನೀವು ಡಬಲ್ ಸ್ಕ್ರೀನಲ್ಲಿ ಇನ್ನು ನೋಡ್ಬೋದು ನೀವು, ಇದು ಡಬಲ್ ಸ್ಕ್ರೀನಲ್ಲಿ ನಿಮಗೆ ಯಾವ ರೀತಿ ಕಾಣಿಸುತ್ತೆ ಅಂತ ನೋಡ್ಬೋದು. ಅದೇ ನೀವು ದೊಡ್ಡದು ಕೂಡ ಮಾಡ್ಕೊಳ್ಬೋದು. ಒಂದೇ ಮೊಬೈಲಲ್ಲಿ ನೀವು ಎರಡೆರಡು ಸ್ಕ್ರೀನ್ಗಳನ್ನ ನೋಡ್ಬೋದು. ಒಂದು ನಿಮಗೆ ಸ್ಟಾಗ್ನೆಂಟ್ ಆಗಿ ವ್ಯೂ ಆಗೋದನ್ನ ನೋಡ್ಬೋದು, ಹಾಗೆ ನಿಮಗೆ ಇನ್ನೊಂದು ಕಡೆ ನಿಮಗೆ ಇದು 360 ಡಿಗ್ರಿ ರೊಟೇಟ್ ಆಗೋದನ್ನ ನೀವು ಗಮನಿಸ್ಬೋದು. ಎರಡೂ ಕೂಡ ನಿಮಗೆ ಫುಲ್ HD ಇರುತ್ತೆ. ಇದನ್ನ ಡಬಲ್ ಟ್ಯಾಪ್ ಮಾಡಿದ್ರು ಕೂಡ ನಿಮಗೆ ಝೂಮ್ ಕೂಡ ನೋಡ್ಬೋದು. ಝೂಮ್ ಮಾಡಿದ್ರು ಕೂಡ ನಿಮಗೆ ಯಾವ ತರ ಕ್ವಾಲಿಟಿ ಇದೆ ಅಂತ ಕೂಡ ನೀವು ಅಬ್ಸರ್ವ್ ಮಾಡ್ಬೋದು. ಓಕೆನಾ? ಸೊ ಎರಡೂ ಕೂಡ ನಿಮಗೆ 10x ವರೆಗೂ ನಿಮಗೆ ಝೂಮಿಂಗ್ ಕೆಪಾಸಿಟಿನ ಇದು ಹೊಂದಿರುತ್ತೆ ಅಂತಾನೆ ಹೇಳ್ಬೋದು. ಇದು ಒಂದೇ ಒಂದು ದೊಡ್ಡದಾಗಿ ಒಂದೇ ಒಂದು ಸ್ಕ್ರೀನ್ನ ದೊಡ್ಡದಾಗಿ ನೋಡ್ಕೊಳ್ಬೇಕು ಅಂತಂದ್ರೆ ನಿಮಗೆ ಇಲ್ಲಿ ಒಂದು ಆಪ್ಷನ್ಸ್ ಇರುತ್ತೆ. ಇದ್ರ ಮೇಲೆ ನೀವು ಕ್ಲಿಕ್ ಮಾಡಿದ್ರೆ ನೋಡ್ಬೋದು ನೀವು ಒಂದೇ ಸ್ಕ್ರೀನು ಅಂದ್ರೆ ಒಂದೇ ಕ್ಯಾಮ್ರಾದು ನಿಮ್ಗೆ ಈ ತರ ಕಾಣಿಸುತ್ತೆ. ಒಂದು ಇಲ್ಲಿ ನೋಡ್ತಾ ಇರ್ಬೋದು ಒಂದು ಚಿಕ್ಕದಾಗಿ ಒಂದು ಸ್ಕ್ರೀನ್ ಕಾಣಿಸುವಂಥದ್ದು, ಅದು ನಿಮಗೆ ಇನ್ನೊಂದು ಕ್ಯಾಮ್ರಾದಿಂದ ಇಲ್ಲಿ ಕ್ಯಾಪ್ಚರ್ ಆಗುವಂಥದ್ದು. ನೀವು ಅದ್ರ ಮೇಲೆ ಪ್ರೆಸ್ ಮಾಡಿದ್ರೆ ನಿಮಗೆ ಅದು ಓಪನ್ ಆಗುತ್ತೆ ಇನ್ನೊಂದು ಸ್ಕ್ರೀನು. ಸೊ ಇಲ್ಲಿ ಚಿಕ್ಕದಾಗಿ ಬರುತ್ತೆ. ಇದು ಬೇಕು ಅಂದ್ರೆ ನೀವು ಇಲ್ಲಿ ಹೊಡಿಬೋದು, ಅಥವಾ ನೀವು ಎರಡೂ ಬೇಕು ಅಂತಂದ್ರೆ ನೀವು ಎರಡು ಸ್ಕ್ರೀನ್ಗಳನ್ನ ಒಂದೇ ಸ್ಕ್ರೀನಲ್ಲಿ ನೀವು ದೊಡ್ಡದಾಗಿ ಕೂಡ ನೋಡ್ಕೊಳ್ಬೋದು. ಆ ಥರ ಆಪ್ಷನ್. ನೀವು ಕ್ವಾಲಿಟಿ ಕೂಡ ನೀವು ಅಬ್ಸರ್ವ್ ಮಾಡ್ತಿರ್ಬೋದು, ಯಾವ ಥರ ಕ್ವಾಲಿಟಿ ಇದೆ ಅಂತ ನೀವು ನೋಡ್ಬೋದು. ಫುಲ್ HD ಅಲ್ಲಿ ನಿಮಗೆ ಇದು ಬರುವಂಥದ್ದು. ಹಾಗೆ ನೀವು ಸೈರನ್ ಬೇಕು ಅಂತಂದ್ರೆ ಕೂಡ ಆನ್ ಕೂಡ ಮಾಡ್ಕೊಳ್ಬೋದು, ಆಫ್ ಕೂಡ ಮಾಡ್ಕೊಳ್ಬೋದು. ಹಾಗೆ ನಿಮಗೆ ಇದರಲ್ಲೂ ಕೂಡ ನಾನು ಕಾಲ್ ಮಾಡಿ ತೋರಿಸ್ತೀನಿ. ನಿಮಗೆ ಕಾಲ್ಸ್ ಏನಾದರೂ ಮಾಡಬೇಕು ಅಂತಂದ್ರೆ ನೀವು ಇಲ್ಲಿ ಕೂಡ ನೀವು ಮಾಡ್ಬೋದು.
ಸೊ ಇದುವರೆಗೂ ನೀವು ವೈಫೈ ಕ್ಯಾಮ್ರಾಗಳನ್ನ ನೋಡಿದ್ರಿ. ವೈಫೈ ಮೀನ್ಸ್ ನಿಮ್ಮ ಹತ್ರ ಏನಾದರೂ ಎರಡು ಮೊಬೈಲ್ಸ್ ಇದ್ದರೆ ಒಂದು ಮೊಬೈಲಿಂದ ಕನೆಕ್ಟ್ ಮಾಡ್ಕೊಳ್ಬೋದು ಹಾಟ್ಸ್ಪಾಟಿಂದ, ಇನ್ನೊಂದು ಮೊಬೈಲ್ನಲ್ಲಿ ನೀವು ಎಲ್ಲಿ ಬೇಕಾದ್ರೂ ನೋಡ್ಬೋದು. ಅಥವಾ ನಿಮ್ಮ ಹತ್ರ ಪ್ರತ್ಯೇಕವಾದ ಒಂದು ವೈಫೈ ಕೂಡ ಇದ್ದರೆ ವೈಫೈ ಕೂಡ ಇದ್ರೆ ಕನೆಕ್ಟ್ ಮಾಡ್ಕೊಳ್ಬೋದು, ಇಲ್ಲ ಡೊಂಗಲ್ ಇದ್ದರೆ ಡೊಂಗಲ್ ಇಂದ ಕನೆಕ್ಟ್ ಮಾಡ್ಕೊಬೋದು. ಇಲ್ಲ ಅಂದರೆ ನಮ್ಮ ಹತ್ರ ರೋಟರ್ ಕೂಡ ಇರುತ್ತೆ. ಅಂದರೆ 3-4 ಕ್ಯಾಮ್ರಾಗಳೇನಾದರೂ ನೀವು ಹಾಕ್ತೀನಿ ಅಂದರೆ ಒಂದು ರೋಟರ್ನ ತೊಗೊಂಡು 10 ಕ್ಯಾಮ್ರಾ ಬೇಕಾದರೂ ಫಿಕ್ಸ್ ಮಾಡ್ಕೋಬೋದು, ಅಥವಾ ನಿಮ್ಮ ಮೊಬೈಲ್ಗಿಂದನೇ ಹಾಟ್ಸ್ಪಾಟಿಂದನೂ ಕೂಡ ಇದನ್ನ ಕನೆಕ್ಟ್ ಮಾಡ್ಕೋಬೋದು. ಸೊ ಇವಾಗ ಸರ್ ನಮಗೆ ವೈಫೈ ಬೇಡವೇ ಬೇಡ, ನಮಗೆ ಜಸ್ಟ್ 4G ಸಿಮ್ಮಿಂದ ಯಾವ ಥರ ಸರ್ ಅದನ್ನ ವರ್ಕ್ ಮಾಡಬೇಕು ಅಂತಂದರೆ ಇಲ್ಲಿ ನೋಡ್ತಾ ಇರ್ಬೋದು ನೀವು 4G. ಇದು ನಿಮಗೆ ಈ ಕ್ಯಾಮ್ರಾ ನಿಮಗೆ 4Gಯಿಂದನೂ ಕೂಡ ವರ್ಕ್ ಆಗುತ್ತೆ, ಅಂದರೆ ಸಿಮ್ಮಿಂದನೂ ಕೂಡ ವರ್ಕ್ ಆಗುವಂಥದ್ದು, ಅಥವಾ ನಿಮಗೆ ಸಿಮ್ ಇಲ್ಲ ಅಂದರೆ ವೈಫೈ ಕೂಡ ಅಂತ ಎರಡು 2 in 1 camera ಇದಾಗಿರುತ್ತೆ. ಇದು ಬಂದ್ಬಿಟ್ಟು 3 MP camera ಆಗಿರುತ್ತೆ, ಇದಕ್ಕಿಂತ ಹೈ ರೆಸಲ್ಯೂಷನ್ ಕ್ಯಾಮ್ರಾ ಆಗಿರುತ್ತೆ. ಓಕೆ, ಸೊ ಇದುವರೆಗೂ ಈ ಎರಡು ಕ್ಯಾಮ್ರಾದಲ್ಲಿ ಏನು ಸ್ಪೆಸಿಫಿಕೇಶನ್ ತೋರಿಸಿದ್ನೋ ಅದೆಲ್ಲ ಕೂಡ ಈ ಕ್ಯಾಮ್ರಾದಲ್ಲೂ ಇರುತ್ತೆ. ಬಟ್ ಇದು ನಿಮಗೆ 4G ಇಂದನೂ ಕೂಡ ವರ್ಕ್ ಆಗುತ್ತೆ, 4G ಸಿಮ್ಮಿಂದನೂ ಕೂಡ ವರ್ಕ್ ಆಗುತ್ತೆ, ಹಾಗೆ ನಿಮಗೆ ವೈಫೈ ಇಂದನೂ ಕೂಡ ವರ್ಕ್ ಆಗುವಂಥ ಕ್ಯಾಮ್ರಾ. ಸೊ ಇದರ ಬೆಲೆನ ತಿಳ್ಕೊಂಬಿಡೋಣ. ಈಗ ಬೆಲೆ ನೀವು ನೋಡ್ತಾ ಇರ್ಬೋದು ಸ್ಕ್ರೀನ್ ಮೇಲೆ. ಫಸ್ಟು ಇದರ 2 MP ಅಂದರೆ ಮೊದಲಿಗೆ ಏನು ನಾವು ಅನ್ಬಾಕ್ಸ್ ಮಾಡಿದ್ವಲ್ಲ ಅದರ ಅನ್ಬಾಕ್ಸಿಂಗ್ ನಿಮಗೆ ಪ್ರೈಸ್ ನೋಡ್ಬೋದು ನೀವು. ಇದರ MRP ಕೂಡ ನೀವು ಚೆಕ್ ಮಾಡ್ಕೋಬೋದು. MRP ಬಂದ್ಬಿಟ್ಟು ನಿಮಗೆ 3750 ರೂಪಾಯಿ ಇರುವಂಥ ಒಂದು MRP. So ಮೇಲ್ಗಡೆ ನೋಡ್ಬೋದು ನೀವು ಐಸೆಕ್ಯೂರ್ ವೆಬ್ಸೈಟಲ್ಲಿ ನಿಮಗೆ ಏನು ಪ್ರೈಸ್ ಇದೆ ಅಂತ. ಬಟ್ ನಮ್ಮ ಪ್ರೈಸ್ ಬಂದ್ಬಿಟ್ಟು ನಿಮಗೆ 1599 ರೂಪಾಯಿಗೆ ನಿಮಗೆ ಈ ಪ್ರಾಡಕ್ಟ್ ಸಿಗ್ತಾ ಇದೆ. ಅಪ್ ಟು ನಿಮಗೆ 1 ಇಯರ್ಗಳ ಕಾಲ ವಾರಂಟಿ ಕೂಡ ಸಿಗ್ತಾ ಇದೆ. ಹಾಗೆ ನೋಡ್ತಾ ಇರ್ಬೋದು ನೀವು, ಇದು 2 in ಅಂದರೆ ಎರಡು ಕ್ಯಾಮ್ರಾಗಳ ಉಳ್ಳಂತ ಒಂದು ವೈಫೈ ಕ್ಯಾಮ್ರಾ ಅಂತ ಹೇಳ್ಬೋದು. ಇದರ ಪ್ರೈಸ್ ಕೂಡ ನೀವು ನೋಡ್ಬೋದು ಮೇಲ್ಗಡೆ ಏನು ಪ್ರೈಸ್ ಇದೆ ಅಂತ. ಸೊ ಇದು ನಮ್ಮ Gadget hub ಶಾಪ್ ಕಡೆಯಿಂದ ನಾವು ನೀಡ್ತಾ ಇರೋದು ಜಸ್ಟ್ ನಿಮಗೆ 2999 ರೂಪಾಯಿಗೆ ನಿಮಗೆ ಈ ಪ್ರಾಡಕ್ಟ್ ಸಿಗ್ತಾ ಇದೆ. ಓಕೆ, ಇನ್ನು ನಿಮಗೆ ವಿತ್ ವೈಫೈ ವಿತ್ 4G. So ಇದು ಕ್ಯಾಮ್ರಾ ಬಂದ್ಬಿಟ್ಟು ನಿಮಗೆ ಹೈ ಡೆಫಿನೇಷನ್ ಆಗಿರುತ್ತೆ, 3 MP camera ಕೂಡ ಆಗಿರುತ್ತೆ ನಿಮಗೆ. ಇದು ಕ್ಯಾಮ್ರಾ ಪ್ರೈಸ್ ಬಂದ್ಬಿಟ್ಟು ನಿಮಗೆ 3499 ರುಪೀಸ್ಗೆ ಈ ಪ್ರಾಡಕ್ಟ್ ಸಿಗ್ತಾ ಇದೆ. ನಿಮಗೆ ಅಪ್ ಟು ನಿಮಗೆ 1 ಇಯರ್ಗಳ ಕಾಲ ವಾರಂಟಿ ಕೂಡ ಎಲ್ಲ ಕ್ಯಾಮ್ರಾಗಳಲ್ಲೂ ಸಿಗ್ತಾ ಇದೆ. ಓಕೆ, ಇದೇನಾದರೂ ಇಷ್ಟ ಆಗಿದೆ ದಯವಿಟ್ಟು ಸ್ಕ್ರೀನ್ ಮೇಲೆ ಬರುವಂಥ ನಂಬರ್ಗೆ ನೀವು ಕಾಲ್ ಮಾಡಿಕೊಂಡು ಆರ್ಡರ್ ಕೂಡ ಮಾಡ್ಕೊಳ್ಬೋದು. ಆಲ್ ಓವರ್ ಇಂಡಿಯಾ ನಿಮಗೆ COD ಕೂಡ ಅವೈಲೇಬಲ್ ಇದೆ, ಅಂದರೆ ಕ್ಯಾಶ್ ಆನ್ ಡೆಲಿವರಿ ಕೂಡ ನಿಮಗೆ ಅವೈಲೇಬಲ್ ಇದೆ. ನಮ್ಮ ಶಾಪ್ ಬಂದ್ಬಿಟ್ಟು ನಿಮಗೆ ಮೈಸೂರಲ್ಲಿ ಇರುವಂಥದ್ದು. ಮೈಸೂರಲ್ಲಿ ನಿಮಗೆ KR hospital ಪಕ್ಕದಲ್ಲಿ ಕಣ್ಣನ್ ಲ್ಯಾಬ್ ಹತ್ತಿರ ನಿಮಗೆ Gadget World hub ಅನ್ನೋ ಒಂದು ಶಾಪ್ ಇದೆ. ಆ ಶಾಪ್ಗೆ ಬಂದು ಕೂಡ ನೀವು ವಿಸಿಟ್ ಮಾಡ್ಬೋದು. ಇಲ್ಲ ನೀವು ಬೇರೆ ಕಡೆ ಇದ್ದರೆ ನೀವು COD ಕೂಡ ಇರುತ್ತೆ, ಅಥವಾ ಕೊರಿಯರ್ ಫೆಸಿಲಿಟಿ ಕೂಡ ನಮ್ಮ ಹತ್ರ ಇರುತ್ತೆ, ಅಲ್ಲಿಂದ ಕೂಡ ನೀವು ಆರ್ಡರ್ ಮಾಡ್ಕೊಳ್ಬೋದು. ಓಕೆ, ಈ ಅಂದರೆ ಈ ಕ್ಯಾಮ್ರಾಗಳಿಗೆ ಯಾವುದೇ ಥರ ನಿಮಗೆ ಎಕ್ಸ್ಟ್ರಾ ವೈರಿಂಗ್ ಬೇಡ ಅಥವಾ ಫಿಟ್ಟಿಂಗ್ ಮಾಡಿಸ್ಕೊಳ್ಳೋಕ್ಕೆ ದೊಡ್ಡ ಟೆನ್ಷನ್ನು ಕೂಡ ಇಲ್ಲ. ನಿಮಗೆ ಫಿಟ್ಟಿಂಗ್ ಕೂಡ ನಿಮಗೆ ತುಂಬ ಈಸಿ ಇನ್ಸ್ಟಾಲೇಷನ್ ಇರುವಂಥದ್ದು. ನಿಮ್ಮ ಮೊಬೈಲಿಂದನೇ ಆರಾಮಾಗಿ ನೀವು ಇದನ್ನ ಕನೆಕ್ಟ್ ಮಾಡ್ಕೊಳ್ಬೋದು, ಯಾವುದೇ ಥರ ತೊಂದರೆ ಇಲ್ಲ. ಜಸ್ಟ್ ಈ ಥರ ಒಂದು ವೈರ್ನ ಹಾಕ್ಕೊಂಡು ಇದಕ್ಕೆ ನೀವು ಕನೆಕ್ಟ್ ಮಾಡಿ ಆನ್ ಮಾಡಿದ್ರೆ ಸಾಕು, ಇದೆಲ್ಲ ಕ್ಯಾಮ್ರಾಗಳು ನಿಮಗೆ ಆನ್ ಆಗುವಂಥದ್ದು. ಸೊ ದಯವಿಟ್ಟು ಈ ಏನಾದರೂ ಪ್ರಾಡಕ್ಟ್ ನಿಮಗೆ ಇಷ್ಟ ಆದರೆ ಸ್ಕ್ರೀನ್ ಮೇಲೆ ಬರುವಂಥ ನಂಬರ್ಗೆ ಕಾಲ್ ಮಾಡಿಬಿಟ್ಟು ಕೂಡ ಆರ್ಡರ್ ಕೂಡ ಮಾಡ್ಕೊಳ್ಬೋದು. ನೆಕ್ಸ್ಟು ಮತ್ತೊಂದು ಪ್ರಾಡಕ್ಟ್ ಜೊತೆಗೆ ಮತ್ತೆ ನಾನು ನಿಮಗೆಲ್ಲ ಸಿಗ್ತೀನಿ. ಅಲ್ಲಿವರೆಗೂ ಎಲ್ಲರಿಗೂ ಬಾಯ್ ಬಾಯ್.